ಈ ಕೈ ತಿರುಗಲ್ಲ, ಈ ಕೈ ನನಗೆ ಸ್ವಾಧೀನ ಇಲ್ಲ. ಡಾಕ್ಟರ್ ಮಾಡಿದ ಮಿಸ್ಟೇಕ್ಸಿಂದ ನನ್ನ ಇಡೀ ಲೈಫ್ ಸ್ಕ್ರ್ಯಾಪ್ ಆಗಿದೆ ಇವತ್ತು.
ಕೆಟ್ಟದಾದ್ರೆ ತುಳು ಸಾಯಿಸ್ಬಿಡ್ತಾರೆ, ತಿಳ್ಕೊಂಬಿಡು, ಒಸಗ್ ಬಿಡ್ತಾರೆ ಹಂಗೆ ಸೊಳ್ಳೆ ಒಸಗ್ದಂಗೆ. ಅವತ್ತು ಅಷ್ಟೇ, ಸಮಾಜಕ್ಕೆ ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಅಪ್ಪ ಅಮ್ಮನಿಗೆ ಒಳ್ಳೆ ಮಗಳಾಗಿದ್ಯಾ.
ಚಿನ್ನ ಅಡ ಇಟ್ಬಿಟ್ಟು ದುಡ್ಡು ಹೊಂಚ್ಕೊಂಡು ಮೆಡಿಕೇಶನ್ಸ್ ಮಾಡಿಸ್ಕೊತಾ ಇರೋದು. ನಾನು ದುಡಿತಿದ್ದೆ, ಈಗ ನನ್ನ ಕೈಯಲ್ಲಿ ದುಡ್ಡಿಲ್ಲ.
ಓಕೆ, ಹಾಸ್ಪಿಟಲ್ ಬಿಲ್ಗಳು ಎಷ್ಟಾಯಿತು? ಹಾಯ್, ನಮಸ್ಕಾರ. ಈಗ ಕೆಲವೊಂದಷ್ಟು ವಿಚಾರಗಳಿಗೆ ನಿಮಗೆ ಉತ್ತರ ಕೊಡೋಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ನೀವು ಬೈಕರ್ ಆಗಿ ಏನೇನು ಮಾಡ್ತಿದ್ರಿ, ನಿಮ್ಮದು ಅರ್ನಿಂಗ್ಸ್ ಯಾವ ರೀತಿ ಇತ್ತು, ಯಾರು ಎಕ್ಸಾಕ್ಟ್ಲಿ ನೀವು ಅಂತ. Because ಇವಾಗ ನಮ್ದು ಆಕ್ಸಿಡೆಂಟ್ ವಿಡಿಯೋಗಳು, ನಾವು ರಿಕವರಿ ವಿಡಿಯೋಗಳನ್ನ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಬಹುಶೇಕಡ ಹೊಸಬ್ರು ಈಗ ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ. ಮೊದಲಿಂದ ನಾನು ಫಾಲೋ ಮಾಡ್ಕೊಂಬಂದಿರೋರಿಗೆ ಗೊತ್ತಿರುತ್ತೆ ನಾನು ಟ್ರಾವೆಲರು, ನಾನು ಬೈಕರ್ ಅಂತ ಹೇಳಿ. ಸೊ ಹೊಸಬ್ರಿಗೆ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಆ್ಯಂಡ್ ನನ್ನ ಈ ಒಂದು ಆಪ್ರೇಷನ್ಗಳಿಗೆ ಆಗಿರುವಂಥ ಖರ್ಚು ವೆಚ್ಚಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ತುಂಬಾ ಕಷ್ಟ ನಮ್ಮಂಥ ಮಿಡಲ್ ಕ್ಲಾಸ್ಗಳಿಗೆ. ಸೊ ಎಲ್ಲನೂ ಹೇಳ್ತೀನಿ, ಹೆಂಗೆ ಎತ್ತ ಏನು ಅಂತ ಹೇಳಿ. accident video ನೋಡಿಲ್ಲ ಅಂದರೆ ನನ್ನ ಮೇನ್ ಚಾನಲ್ ಸ್ಟ್ರೀಮ್ ಆಗ್ತಿದೆ, ಅದನ್ನು ಚೆಕ್ಔಟ್ ಮಾಡ್ಬೋದು. ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಬಹುದು. ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ ಏನಾಯಿತು, ಯಾಕೆ ಇಷ್ಟೊಂದು ಅನುಭವಿಸ್ತಾ ಇದ್ದೀವಿ ನಾವು ಅಂತ ಹೇಳ್ಬಿಟ್ಟು. ಸೊ ಎನಿವೇಸ್, ಫಸ್ಟಿಗೆ ನಿಮ್ಮೆಲ್ಲರ ಪ್ರೇಯರ್ಸ್ಗೆ, ನಿಮ್ಮೆಲ್ಲರ ಆಶೀರ್ವಾದಕ್ಕೆ ತುಂಬ ತುಂಬ thank you. ನಮ್ಮ ಫುಲ್ ಫ್ಯಾಮಿಲಿ ಕಡೆಯಿಂದ ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ, ತುಂಬ ವಿಶ್ವಾಸ ಕೊಡ್ತಾ ಇದ್ದೀರಾ. ಆ್ಯಂಡ್ ನಾನೊಂಚೂರು ಏನಾದರೂ ಬೇಜಾರು ಮಾಡ್ಕೊಂಡು ಹತ್ಬಿಟ್ರೆ 1,000 ಮೆಸೇಜು, 1,000 ಕಾಲ್ಸ್ಗಳನ್ನ ಮಾಡ್ತೀರಾ. ಇಷ್ಟೊಂದು ಪ್ರೀತಿ ಸಂಪಾದನೆ ಮಾಡಿದ್ದೀನಿ, ಇಷ್ಟೇ ನನ್ನ ಗೆಲುವು. ಇಷ್ಟು ಬೇಗ ರಿಕವರಿ ಆಗೋದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಆ್ಯಂಡ್ ನಿಮ್ಮೆಲ್ಲರ ಪ್ರೇಯರ್ಸ್ ಕೂಡ ಮ್ಯಾಟ್ರ್ ಆಗುತ್ತೆ. ಸೊ thank you ನಮ್ಮ ಇಡೀ ಫ್ಯಾಮಿಲಿ ಕಡೆಯಿಂದ. ಆ್ಯಂಡ್ ಇವಾಗ ವಿಡಿಯೋದ ಮುಖ್ಯ ಉದ್ದೇಶದ ಬಗ್ಗೆ ಮಾತಾಡೋಣ. ನಾನು ಬೈಕರು, 9 ವರ್ಷದಿಂದ ಬೈಕ್ ಓಡಿಸ್ತಾ ಇದ್ದೀನಿ. ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ನನ್ನ ಹತ್ರ ಕರೆಂಟ್ ಬೈಕ್ ಇರೋದು. ಆ ಬೈಕಲ್ಲಿ ಆಲ್ ಇಂಡಿಯಾ ರೈಡ್ ಆಗಿದೆ, ಒಂದು ಇಂಟರ್ನ್ಯಾಷನಲ್ ರೈಡು ನೇಪಾಳಿಗೆ ಹೋಗಿ ಬಂದಿದ್ದೀನಿ. ಕಾಸ್ ರೈಡ್ಗಳನ್ನ ಜಾಸ್ತಿ ಮಾಡ್ತಾ ಇರ್ತೀನಿ. And 3 India book of record, ಒಂದು Asia book of record holder. Travel ಮಾಡ್ತಾ ಇರ್ತೀನಿ. ನಾನು ಯೂಟ್ಯೂಬರು, ಕಾಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಕಡೆನೂ ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ನಾನು ಕೆಲ್ಸಕ್ಕೆ ಹೋಗೋದಿಲ್ಲ, ನಾನು ಫುಲ್ ಟೈಮ್ ಕಾಂಟೆಂಟ್ ಕ್ರಿಯೇಟರ್ ಆಗಿರೋದು, ಟ್ರಾವೆಲರ್ ಪ್ಲಸ್ ಕಾಂಟೆಂಟ್ ಕ್ರಿಯೇಟರೇ ಆಗಿರೋದು. ಕೆಲಸ ರಿಸೈನ್ ಮಾಡಿ ನನಗಿಷ್ಟ ಆಗಿರುವಂಥ ದಾರಿಯಲ್ಲಿ ನಾನು ನಡೀತಾ ಇದ್ದೀನಿ. ಅದರಿಂದ ನನಗೆ ಪ್ರಮೋಷನ್ಗಳಿಂದ ಕೆಲವೊಂದಷ್ಟು ಹಣ ಬರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಆ್ಯಂಡ್ ಯೂಟ್ಯೂಬ್, Facebook ಲ್ಲೆಲ್ಲ ನಾವು ಅಂದ್ಕೊಂಡ್ಬಿಡ್ತೀವಿ, ಓ ಒಂದು ವೀಡಿಯೋ ಇಷ್ಟು ಓಡ್ಬಿಟ್ರೆ ಅವ್ರಿಗೆ ಇಷ್ಟು ಲಕ್ಷ ಲಕ್ಷ ಬರುತ್ತೆ ಅಂತ. ಯಾವುದೂ ಬರೋದಿಲ್ಲ. ಬರುತ್ತೆ, ಆದರೆ ನೀವು ಅಂದ್ಕೊಳ್ಳೋ ಅಷ್ಟೆಲ್ಲ ಏನೂ ಬರೋದಿಲ್ಲ. ಒಂದು ಮಿನಿಮಮ್ ಅಮೌಂಟ್ ಅಂತ ಅಷ್ಟೇ ಬರೋದು ನಮಗೆ. ಏನು ಒಂದು 15,000 ತಿಂಗಳಿಗೆ. ನೀವು ಆಚೆ ಕಡೆ ಸಂಪಾದನೆ ಮಾಡೋಕೆ ಹೋದ್ರು, ಕೆಲ್ಸಕ್ಕೆ ಹೋದ್ರು ನಿಮ್ಗೆ 15,000 20,000 ಸಂಬಳ ಕೊಡ್ತಾರೆ. ಅದೇ ಥರ ನಮಗೂ ಬರೋದಷ್ಟೇ. ಯಾವ ಲಕ್ಷ ಲಕ್ಷ ಸಂಪಾದನೆ ಮಾಡಿದಿದ್ರೆ ಇವತ್ತು ನಾನು ದೊಡ್ಡ ಮನೆಗೆ ಹೋಗಿ ಶಿಫ್ಟ್ ಆಗ್ಬೋದಿತ್ತು, ಆರಾಮಾಗಿ ದೊಡ್ಡ ಮನೇಲಿ ಇರ್ಬೋದಿತ್ತು, ಇಷ್ಟು ಕಂಜೆಸ್ಟೆಡಲ್ಲಿ ಇರಬೇಕಾಗಿರಲಿಲ್ಲ. ಅಥವಾ ನನಗೆ ಈಗ ಬೈಕ್ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದ್ರೆ ನಾನು ಕಾರ್ ತೊಗೋಬೋದಿತ್ತು. ಅಷ್ಟೆಲ್ಲ ಕೈಗೆಟುಕುವಂಥ ದೊಡ್ಡ ಯೂಟ್ಯೂಬರ್ ನಾನೇನೂ ಅಲ್ಲ. ನಮಗೆ ಡೈಲಿ ಪರ್ಪಸ್ ಲೈಫ್ ನಡೆಯೋದಕ್ಕೆ ಏನು ತೊಂದರೆ ಇಲ್ಲ, ಅಷ್ಟು ಅರ್ನಿಂಗ್ಸ್ ಬರುತ್ತೆ. ತಿಂಗಳಿಗೆ ಜೀವನ ಸಾಗಿಸೋದಕ್ಕಂತೂ ಏನೂ ತೊಂದರೆ ಇಲ್ಲ, ಅಷ್ಟನ್ನು ಮಾತ್ರ ಹೇಳಬಲ್ಲೆ ನಾನು. ಸೊ ಅಂಥ ದೊಡ್ಡ ಇದೇನೂ ಅಲ್ಲ ನಾನು. ನನ್ನ ಪ್ರಯತ್ನ 100% ಹಾಕ್ತಾ ಇರ್ತೀನಿ. ನಾನು ಟ್ರಾವೆಲ್ ಮಾಡೋ ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ, ರೀಲ್ಸ್ಗಳನ್ನ ಮಾಡಿ ಹಾಕ್ತೀನಿ, ಫೋಟೋಸ್ಗಳನ್ನ ಹಾಕ್ತಾ ಇರ್ತೀನಿ. ಸೊ ಜೊತೆಗೆ ಕೆಲವೊಂದಷ್ಟು ಫೋಟೋಗ್ರಾಫರ್ ಆಗಿ ಕೆಲಸ ಮಾಡ್ತೀನಿ, ಎಡಿಟರ್ ಆಗಿ ಕೆಲಸ ಮಾಡ್ತೀನಿ, ಸಿಸ್ಟಮ್ ಬಿಲ್ಡ್ ಮಾಡಿಸಿದ್ದೀನಿ, ಎಡಿಟರ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ. So totally into social media editing platforms complete ಈ ಥರ ಕೆಲಸಗಳನ್ನ ನಾನು ಮಾಡ್ಕೊತಾ ಬಂದಿರೋದು ಇಷ್ಟು ವರ್ಷದಿಂದ. ಇದು ನನ್ನ ಒಂದು ಜರ್ನಿ, ಓಕೆನಾ? ಸೊ ಹೊಸೊಬ್ರು ಗೊತ್ತಿಲ್ಲ ಅಂದರೆ ಇದು ನನ್ನ ಒಂದು ಇಂಟ್ರಡಕ್ಷನ್, ಸರಿನಾ? ಸೊ ಇದೆಲ್ಲ ಆದಮೇಲೆ ಈಗ ಹಾಸ್ಪಿಟಲ್ ಬಿಲ್ ಬಗ್ಗೆ ಬರೋಣ. ಈಗ ನಮ್ಮಮ್ಮ ನನಗೆ ಕಾಲಿಗೆ ಕ್ರೀಮ್ ಹಚ್ತಾ ಇದ್ದಾರೆ, ಅದನ್ನ ನೋಡ್ಕೊ ಬನ್ನಿ. ಬರೀ ಇವಾಗ ನಾನು ನಿಮಗೆ ಡೈರೆಕ್ಟಾಗಿ ಮಾತಾಡ್ತಾ ಇದ್ರೆ ನಿಮಗೂ ತಲೆ ಎಲ್ಲ ಚೀಟ ಸ್ವಲ್ಪ ಸ್ವಲ್ಪ ಡೈವರ್ಷನ್ ಮಾಡ್ಕೊಂಡು ಮಾತಾಡೋಣ. ಯವ್ವಾ, ನನ್ನ ಕಾಲ್ಗೆ ಅಮ್ಮಕ್ ಬೇಡ ಕಣವ್ವ, ನೋವುತ್ತದೆ ಕಣವ್ವ. ನೋಡಿ ಎಷ್ಟು ಚೆನ್ನಾಗಿ ಹೀಲಾಗಿದೆ ಕಾಲೆಲ್ಲ ಇವಾಗ. ಚೆನ್ನಾಗೈತಾ ನಮ್ಮ ಕಾಲೆಲ್ಲ? ಸೂಪರ್ ಡೂಪರ್ ಆಗಿ ಹೀಲಾಗ್ತಾ ಇದೆ.
ಚೆನ್ನಾಗಿ ಪ್ರೆಸ್ ಮಾಡಿ ವಿಡಿಯೋ ಪ್ರೆಸ್ ಮಾಡಿ ಮಸಾಜ್ ಮಾಡು ಅಂದರೆ ಬಡ್ಕತೀಯ, ವಿಡಿಯೋ ಬೇರೆ ಮಾಡ್ತೀಯ.
ಹ್ಞೂ,
ಅದಕ್ಕೆ ನೋಡು, ಆದರೆ ತಾನೇ ಅದು ಆ್ಯಕ್ಟಿವೇಟ್ ಆಗೋದು, ಚೆನ್ನಾಗಿ ಬರುತ್ತಂತೆ. ಪ್ರೆಷರ್ ಹಾಕಿ ಅಂತ ಹೇಳಿದ್ದಾರೆ. ನನ್ನ ಶಕ್ತಿಯೆಲ್ಲ ಇದ್ರ ಮೇಲೆ ಬಿಡೋಕ್ಕೆ ಹೇಳಿದ್ದಾರೆ.
ನಿನಗೆ ಶಕ್ತಿ ಇಲ್ಲ, ನನಗೇನು ಶಕ್ತಿ ಬಿಡಿಯಾ.
ಇರಷ್ಟು ಮಾಡ್ತೀನಮ್ಮ.
ಯವ್ವಾ ನೋಡಿ ಸ್ಕಿನ್ ಎಲ್ಲ ಪೀಲ್ ಆಗಿರೋದು ಹೆಂಗ್ ಬಂದಿದೆ.
ಎರಡೆರಡು ಕ್ರೀಮು ಒಂದೊಂದು ಜಾಗಕ್ಕೆ,
ಅದು ಯಾವ್ದೋ ಕ್ರೀಮ್ ತೋರ್ಸು ಅಂತ ಹೇಳ್ತಿದ್ರು, ತೋರ್ಸು ಹಂಗೆ ನಾನು ಹೇಳ್ಬಿಡ್ತೀನಿ ಆ ಕ್ರೀಮ್.
ಈ ಬಿಸಿಲಿಗಾಗಲಿ ಬರ್ನಿಂಗ್ ಆಗಲಿ ಖರ್ಚುಗಾಗಲ್ಲ.
ಇದು ಸ್ಕಾರ್ ಮಿನಿ ಅಂತ ಹೇಳ್ಬಿಟ್ಟು, ಸ್ಕಾರ್ ಮಿನ್ ಅಂತ ಹೇಳ್ಬಿಟ್ಟು ಇದೇನು ಕ್ರೀಮು ಅಂತಂದ್ರೆ, ಈ ನೋಡಿ ಎಲ್ಲ ಹಾಕಿದ್ದಾರೆ ಇಂಜುರಿ, ಬರ್ನು, ಸರ್ಜರಿ. ಅದು ಡಿಪೆಂಡ್ ಆಗುತ್ತೆ, ಡಾಕ್ಟ್ರು ಕೆಲವೊಂದಕ್ಕೆ ಕೆಲವೊಂದು ಇದು ಕೊಡ್ತಾರೆ. ನಂಗೆ ತುಂಬಾ ಜನ ರೆಕಮೆಂಡ್ ಮಾಡ್ತೀರಾ ಆ ಕ್ರೀಮ್ ಹಾಕಿ ಈ ಕ್ರೀಮ್ ಹಾಕಿ ಅಂತ. ನಮಗೇನು ಪ್ರಾಬ್ಲಮ್ ಇದೆ ಅದಕ್ಕೆ ಡಾಕ್ಟರ್ ಕ್ರೀಮ್ ಕೊಟ್ಟಿದ್ದಾರೆ, ಅದನ್ನೇ ಹಚ್ಬೇಕು, ಬೇರೆ ಹಚ್ಚಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ. ಸೊ ಈ ಕ್ರೀಮು ಗಾಯಕ್ಕೆ ಹಚ್ಕೋಬೇಕು, ಇದರಿಂದ ಹೀಲ್ ಆಗ್ತಾ ಇದೆ. ಆ್ಯಂಡ್ ಅದು ಸನ್ಸ್ಕ್ರೀನ್ ಕೊಡಿಲಿ. ಆ ಸನ್ಸ್ಕ್ರೀನ್ ಬಗ್ಗೆನೂ ನಿಮಗೆ ಸುಮಾರು ಸತಿ ಹೇಳಿದ್ದೀನಿ, ಇದು ಯಾವ ಸನ್ಸ್ಕ್ರೀನು ಅಂತ ಹೇಳ್ಬಿಟ್ಟು. ನಿಮಗೆ ಇದೊಂದೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಇದು ಡರ್ಮಾ, ಸರಿನಾ? ಇದು ಡರ್ಮಾ SPF 50++ ಇರುತ್ತೆ ಸನ್ಸ್ಕ್ರೀನು. SPF 50++ ಇರುವಂಥ ಸನ್ಸ್ಕ್ರೀನ್ ಯಾವುದಾದ್ರೂ ಯೂಸ್ ಮಾಡಿ. ನಾನು ಡರ್ಮಾ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ನ ಯೂಸ್ ಮಾಡ್ಕೋಬೋದು. ಈ ಕ್ರೀಮ್ ಏನಕ್ಕೆ ಅಂದರೆ, ಇವಾಗ ಕಾಲಲ್ಲಿ ಕರೆಗಳಿದೆಯಲ್ಲ, ಈ ಕರೆ ಬ್ಲ್ಯಾಕ್ ಬ್ಲ್ಯಾಕ್ ಕರೆಗಳೆಲ್ಲ ಹೋಗೋದಿಕ್ಕೆ, ಇನ್ನೇನಕ್ಕೂ ಅಲ್ಲ. ಸೊ ಇದು ಕರೆ ಹೋಗೋದಕ್ಕೆ ಯೂಸ್ ಮಾಡೋದಷ್ಟೇ, ನೀವು ಯಾವ್ದು ಬೇಕೋ ಯೂಸ್ ಮಾಡ್ಕೊಳ್ಳಿ. ಬಟ್ ಅದು ಮಾತ್ರ ನಂಗೆ ಕೊಟ್ಟಿರೋದು ಮೆಡಿಕೇಟೆಡು. ಸನ್ಸ್ಕ್ರೀನ್ ಹಾಕಿ ಅಂದಿದ್ದಾರೆ, ನಾನು ಇದು ಚಾಯ್ಸ್ ಮಾಡ್ಕೊಂಡು ಹಾಕೊಂಡಿದ್ದು. ಇದು ಎಷ್ಟು ಗೊತ್ತಾ, ಇದೇನೆ 500 ರೂಪಾಯಿ ಆ್ಯಕ್ಚುಲಿ. ಆ ಗಾಯದ ಕ್ರೀಮ್ ಅಂತೂ 1,500 ರೂಪಾಯಿ.
2 ಸಲ ಅಪ್ಲೈ ಮಾಡೋಕ್ಕೆ 2000.
ಹಾಂ, 2 ಸತಿ ಅಪ್ಲೈ ಮಾಡಬೇಕು ಕಾಲ್ಗೆ. ಓಕೆ ಮ್ಯಾಮ್.
ಚೆನ್ನಾಗಿ ಆಗ್ತಾದೆ, ಗುಡ್ಡು ಇದು ರಿಸಲ್ಟು
ಹೌದು ನೋಡಿ ಎಷ್ಟು ಚೆನ್ನಾಗಾಗಿದೆ ಕಾಲು, ಚೆಂದಾಗಿದೆ ಕಾಲು, ಭಯ ಆಗಲ್ಲ ಈಗ ನೋಡೋಕ್ಕೆ.
ತುಂಬ ಚೆನ್ನಾಗಿದೆ.
ಸುಕ್ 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 ಆಗ್ತಾಯಿದೆಲ್ಲ ಸ್ಕಿನ್ನೆಲ್ಲ ಈಗ.
ಪಿಂಕಿಶ್ ಬರ್ತದೆ ನಾನು.
ಇದು ಅಷ್ಟೇ, ಇದು ಚೆನ್ನಾಗಾಗ್ತಾ ಇದೆ ಇವಾಗ, ಎಲ್ಲ ವಾಸಿ ಆಗ್ತಾ ಇದೆ. ಬಟ್ ಏನಂದರೆ ಕಾಲು ಶೇಪ್ ಹೊಟ್ಟೋಗಿದೆ ಅಷ್ಟೇ, ಇನ್ನೇನಿಲ್ಲ.
ಇವಾಗ ಸಾಕು ಸಾಕುವ ಕಾರ್ಯಕ್ರಮ ಇವಾಗ ಒಂದಷ್ಟು.
ಬೆಂಗಳೂರು ರೋಡ್ ಹೆಂಗಿದೆ ಹಂಗ ಆಗ್ಬಿಟ್ಟಿದೆ ಇವಾಗಿನಿಂದ.
ಬೆಂಗಳೂರು ರೋಡಲ್ಲಿ ಹಳ್ಳ ಹಂಪು ದಿಣ್ಣೆ ಇರ್ತಾವಲ್ಲ, ಆ ಥರ.
ಸಿದ್ದರಾಮಯ್ಯ ಅವ್ರಿಗೆ ಅಪ್ಲಿಕೇಶನ್ ಕೊಟ್ಟು ಕೊಟ್ಟು ಸಾಕಾಯ್ತು, ಟಾರೇ ಹಾಕ್ಸ್ಲಿಲ್ಲ.
ತಾರೆ ಹಾಕ್ಸ್ಲಿಲ್ಲ ನನ್ನ ಕಾಲಿಗೆ.
ಇವಳಿಗಾದ್ರೆ ಟಾರ್ ಹಾಕ್ಸೋಣ ಅಂತ, ಇವಳಿಗೆ ಇವಳ ಸ್ಕಿನ್ನೇ ಟಾರ್ ತರ ಅನ್ಕೊಂಡು ಹಾಕ್ಸಿದೀವಿ.
ನೋಡಿ ಗಾಯ್ಸ್, ನಮ್ಮಮ್ಮ ಹೆಂಗೆ ಹೆಂಗೆ ಕಂಪೇರ್ ಮಾಡ್ಬಿಟ್ರು, ಬೆಂಗಳೂರಲ್ಲಿರೋ ಹಳ್ಳ ಥರ ಐತೆ ಅಂತೆ ನನ್ನ ಕಾಲು. ಈ ಥರ ಎಲ್ಲ ಕಂಪ್ಯಾರಿಸನ್ನು.
ನೋಡ್ಮಂತೆ
ವಾಸಿ ಆಯ್ತಾ ಅದು ಸುಮ್ಮನೆ,
ಹಿಂಗ್ ಕಿತ್ತಿ ಹಿಂಗ್ ಮುಚ್ಚಿದ್ರು ತ್ಯಾಪೆ ಆಗೋಯ್ತು.
ಆದರೂ ಹಳ್ಳ ಇದೆ.
ಅಂದ್ರೆ ಜೋರ್ ಮಳೆ ಬಂದ್ರೆ ಹಿಂಗೆ ಅಲ್ಲ, ಸರಿಯಾಗಿರಲ್ಲ, ಇಂಜಿನಿಯರ್ ಕೆಲಸ ಸರಿಯಾಗಿಲ್ಲ ಅಂದ್ರೆ ಆಯ್ತದೆ. ಆದ್ರೆ ನಿನ್ಗಿದು ತುಂಬಾ ವರ್ಷ ಬೇಕು. ನಮ್ ಡಾಕ್ಟ್ರು ಮಾಡಿರೋ ಕೈವಾಡ. ಇದು ಬೇಗ ವಾಸ ಆಗ್ತಾ ಇದೆ, ಇದು ಆಗುತ್ತೆ, ಕಿತ್ತಾಕೋರಲ್ಲ ಎಲ್ಲನೂ. ಅದು ತುಂಬಕ್ಕೆ
ವರ್ಷಾನ್ಗಟ್ಲೆ ಬೇಕು ಇವಾಗ ಇದು ಸರಿ ಹೋಗೋಕ್ಕೆ.
ಬೇಕು ಬೇಕು.
ಏನಂದರೆ ಶಾರ್ಟ್ ಡ್ರೆಸ್ಸಸ್ ಹಾಕೋಕ್ಕಾಗಲ್ಲ, ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ.
ನಮ್ಮ ಸರ್ಕಾರದ ಥರ ಎಲ್ಲ ಲೇಟು ಪ್ರೋಸೆಸ್ಸು.
ಇಂಡೈರೆಕ್ಟಾಗಿ ಬೈತವ್ರೆ ಗೈಸ್, ಬಿಡಿ ನಮ್ಗೆ ಯಾಕೆ, ನಾವು ಹುಷಾರಾಗೋದು ನೋಡೋಣ. ಈಗ ಸ್ಟಾಕಿನ್ಸ್ ಹಾಕ್ತಾರೆ, ಇವಾಗ ಒಂದು ಅರ್ಧ ಗಂಟೆ ಹಿಂಸೆ ಆಯ್ತದೆ. ಓಕೆ, ಸ್ಟಾಕಿನ್ಸ್ ಹಾಕ್ಲಿ, ಅಷ್ಟೊತ್ತಿಗೆ ನಾವು ಆ್ಯಕ್ಚುಯಲ್ ಮ್ಯಾಟ್ರನ್ನ ಶುರು ಮಾಡೋಣ. ಓಕೆ, ಹಾಸ್ಪಿಟಲ್ ಬಿಲ್ಗಳು ಎಷ್ಟಾಯಿತು, ಹೆಂಗೆ ಅಮೌಂಟ್ನ ಅರೇಂಜ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. Because ಇವಾಗ ಒಂದು ಅಡ್ವಾಂಟೇಜ್ ಇದೆ, ಕೆಲವೊಂದಷ್ಟು ಡಿಸ್ಅಡ್ವಾಂಟೇಜ್ ಇದೆ. ಹೆಂಗೆ ಅಂದರೆ, ಆಕ್ಸಿಡೆಂಟ್ ಆದಾಗಿಂದನೂ ಫಸ್ಟು ನಮಗೆ ಕೈ ಹಿಡ್ದಿದ್ದು ನನ್ನ ಹೆಲ್ತ್ ಇನ್ಶೂರೆನ್ಸು. Because ನಾನು 18 ವರ್ಷದಿಂದನೂ ನಾವು ಹೆಲ್ತ್ ಇನ್ಶೂರೆನ್ಸ್, ನಮ್ಮ ಮನೇಲಿ ಎಲ್ಲರಿಗೂ ಹೆಲ್ತ್ ಇನ್ಶೂರೆನ್ಸ್ ಇದೆ. ಸೊ ಹೆಲ್ತ್ ಇನ್ಶೂರೆನ್ಸಿಂದ ನಮಗೆ ಸ್ವಲ್ಪ ದುಡ್ಡು ಸೇವ್ ಆಗಿದೆ. ಇಲ್ಲಿವರೆಗೂ ನನ್ನ ಒಂದು ಕಂಪ್ಲೀಟು ಆಪ್ರೇಷನ್, ಬರೀ ನನ್ನ ಹಾಸ್ಪಿಟ್ಲ್ ಬಿಲ್ ಮಾತ್ರ ಹೇಳ್ತಾ ಇರೋದು ನಿಮಗೆ. ಅದು ಬಿಟ್ಟು ಮೆಡಿಸನ್ನು, ಆಂಬುಲೆನ್ಸು ಅದೆಲ್ಲ ನಾನು ಹೇಳಲ್ಲ ನಿಮಗೆ. ಬೆಳಗ್ಗೆ ಹೋಗಿ ಆಪ್ರೇಷನ್ ಮಾಡಿ ನೆಕ್ಸ್ಟ್ ಒಂದು ವಾರ ಆದಮೇಲೆ ಮತ್ತೆ ಡಿಸ್ಚಾರ್ಜ್ ಆಗ್ಬಿಡ್ತೀನಲ್ಲ, ಅಲ್ಲಿದ್ದ ಗಂಟೆ ಬಿಲ್ ಹೇಳೋದು. ಇಲ್ಲಿವರೆಗೂ ನನಗೆ ಬರೀ ಆಸ್ಪತ್ರೆಯಲ್ಲೇ 6.5 ಲಕ್ಷ ಬಿಲ್ ಆಗಿದೆ. ಬರೀ 6.5 ಲಕ್ಷ ಹಾಸ್ಪಿಟ್ಲ್, ಅದು ಆಪ್ರೇಷನ್ಗೆ ಅಂತ ಹೇಳಿ. OT charges, anaesthesia charges, ಅಲ್ಲಿದು ಫುಡ್ಡು, ಅಲ್ಲಿದು ನರ್ಸಿಂಗ್ ಚಾರ್ಜು, ಏನು ನರ್ಸ್ ಬರೋದು, ಎತ್ತೋದು, ಕ್ಲೀನ್ ಮಾಡೋದು, ನನಗೆ ಬ್ಯಾಂಡೇಜ್ ಮಾಡೋದು, ಬರೀ ಇಂಥದ್ದೇನೆ. ಸೊ ಖಾಲಿ ಆಸ್ಪತ್ರೆ ಬಿಲ್ಲೇನೆ ನಂಗೆ 6.5 ಲಕ್ಷ ಆಗಿದೆ. ಏನೇನು ಸರ್ಜರಿಗೆ ಅಂತಲೂ ನಿಮಗೆ ಸ್ಪ್ಲಿಟ್ ಅಪ್ ಕೊಡ್ತೀನಿ. ಫಸ್ಟು ಆಕ್ಸಿಡೆಂಟ್ ಆದಾಗ ಪಂಜಾಬಲ್ಲಿ ನನ್ನನ್ನು ಅಲ್ಲಿ ಆಪ್ರೇಷನ್ ಮಾಡಿದರು. ಅಲ್ಲಿ ನನಗೆ ಕೈ ಕಾಲಲ್ಲಿ ಮೂಳೆ ಬ್ರೇಕ್ ಆಗಿದೆ ಅಂತ ಹೇಳ್ಬಿಟ್ಟು ರಾಡ್ನ ಫಿಕ್ಸ್ ಮಾಡಿದ್ದಾರೆ. ಕೈಯಲ್ಲಿ ರಾಡ್ ಇದೆ ನನಗೆ, ನೋಡ್ಬೋದು ಹೊಲ್ಗೆ, ಕಾಲಲ್ಲಿ ರಾಡ್ ಇದೆ ನನಗೆ. ಬರೀ ರಾಡ್ ಫಿಕ್ಸ್ ಮಾಡೋದಕ್ಕೆ ಫಸ್ಟು ಅಲ್ಲಿ ಖರ್ಚಾಯಿತು. ಅಲ್ಲಿಂದ ವಾಪಸ್ಸು ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬರಬೇಕಾದ್ರೆ ಆಮೇಲೆ ನಾವು ಬೆಂಗಳೂರಿಗೆ ಬಂದು ಫ್ರ್ಯಾಕ್ಚರ್ ಅಲ್ವಾ ಹುಷಾರಾಗುತ್ತೆ ಅಂತ ಅಂದ್ಕೊಳ್ಳೋಷ್ಟೊತ್ತಿಗೆ ಅಲ್ಲಿ ಮಾಡಿದಂಥ ಇನ್ಫೆಕ್ಷನ್ನು, ಆಸ್ಪತ್ರೆಯಲ್ಲಿ ಮಾಡಿದ್ದಂಥ ಮಿಸ್ಟೇಕಿಂದ ಮತ್ತೆ ಸಫರ್ ಆಯಿತು ನನಗೆ. ಸೊ ಸಫರ್ ಆಗಿ ಇನ್ಫೆಕ್ಷನ್ ಮಾಡಿ ಕಳಿಸಿದ್ದಾರೆ ನನಗೆ. ಅದಾದಮೇಲೆ ನನಗೆ ಗ್ಯಾಂಗ್ರೀನ್ ಆಯಿತು. ಸೊ ಗ್ಯಾಂಗ್ರೀನ್ ಆದಮೇಲೆ ಮತ್ತೆ ಇಲ್ಲಿಂದ ಹಾಸ್ಪಿಟ್ಲಿಗೆ ಹೋದ್ವಿ. ಗ್ಯಾಂಗ್ರೀನನ್ನು ರಿಮೂವ್ ಮಾಡಿ ಮತ್ತೆ ಸರ್ಜರಿ ಮಾಡಿ 2 ಲೀಟ್ರ್ ಪಸ್ನ ನನ್ನ ಕಾಲಿಂದ ತೆಗೆದಿದ್ದಾರೆ. ಅಷ್ಟು ಇನ್ಫೆಕ್ಷನ್ ಅಂದರೆ ಗ್ಯಾಂಗ್ರೀನು ಶುಗರ್ ಇರೋರ್ಗೂ ಬರುತ್ತೆ, ಶುಗರ್ ಇಲ್ಲದೆ ಇರೋರ್ಗೂ ಬರುತ್ತೆ, ಎಲ್ಲರಿಗೂ ಬರುತ್ತೆ. ಅದು ಇವ್ರಿಗೆ ಅವ್ರಿಗೆ ಅಂತ ಏನಿಲ್ಲ ಅದರಲ್ಲಿ.
ಇನ್ಫೆಕ್ಷನ್ ಜಾಸ್ತಿ ಆದಾಗ, ಸಿವಿಯರ್ ಆದಾಗ ಅದಕ್ಕೆ ಗ್ಯಾಂಗ್ರೀನ್ ಅಂತ ಹೆಸರು ಕೊಡ್ತಾರೆ ಹೊರತು ಬೇರೆ ಏನೇನೂ ಅಲ್ಲ. ಸೊ ಶುಗರು, BP, thyroid ಏನೂ ಇಲ್ದಿರೋ ಕಾರಣ ಬೇಗ ಹೀಲ್ ಆಯಿತು. ಟ್ರೀಟ್ಮೆಂಟ್ ಕೂಡ ಮಾಡಿದ್ರು, ಇಮಿಡಿಯೇಟಾಗಿ ಸರ್ಜರಿ ಮಾಡಿದ್ರು. ಅಲ್ಲಿ ಒಂದು ಅಮೌಂಟ್ ಹೋಯ್ತು ನಮಗೆ. ಅದಾದಮೇಲೆ ಈ ಗ್ಯಾಂಗ್ರೀನ್ ತೆಗ್ದಿದ್ರಲ್ಲ, ಅದು ಸ್ಕಿನ್ ಬರಲ್ಲ ಅಂತ ಹೇಳಿದ್ನಲ್ಲ, ತೊಡೆಯಿಂದ ಸ್ಕಿನ್ ಕಟ್ ಮಾಡಿ ಅಲ್ಲಿ ಸ್ಕಿನ್ ಗ್ರಾಫ್ಟಿಂಗ್ನ ಮಾಡಿದ್ದಾರೆ. ಇದು ಮೂರನೇ ಆಪ್ರೇಷನ್ ನಡೆದಿದ್ದು ನನಗೆ. ಸೊ ಈ ಮೂರು ಆಪ್ರೇಷನ್ಗಳಿಗೆ ತುಂಬ ಎಕ್ಸ್ಪೆನ್ಸಿವ್ ಆಗಿ 6.5 ಲಕ್ಷ ನನಗೆ ಬಿಲ್ ಆಗಿರೋದು, ಖಾಲಿ ಹಾಸ್ಪಿಟಲ್ ಬಿಲ್ಲು. ಈ 6.5 ಲಕ್ಷ ಎಲ್ಲಿಂದ ಬಂತು ಅಂತ ಕೇಳಿದ್ರೆ, ನಂದು ಹೆಲ್ತ್ ಇನ್ಶೂರೆನ್ಸ್ ಇದೆ, ರಿಲಯನ್ಸ್ ಜನರಲ್ ಹೆಲ್ತ್ ಇನ್ಶೂರೆನ್ಸು. ನನಗೆ 5 ಲಕ್ಷ ನನಗೆ ಕವರೇಜ್ ಇದೆ, ವರ್ಷಕ್ಕೆ 5 ಲಕ್ಷ ನನಗೆ ಕವರೇಜ್ ಸಿಗುತ್ತೆ. ಲಾಸ್ಟ್ ಇಯರು ಇನ್ಶೂರೆನ್ಸ್ನ ಏನು ಯೂಸ್ ಮಾಡದೆ ಇಲ್ದಿರೋ ಕಾರಣ ನನಗೆ ಹೆಲ್ತ್ ಗೇನ್ ಪಾಲಿಸಿ ಅಂತ ಹೇಳ್ಬಿಟ್ಟು 1.5 ಲಕ್ಷ ನನಗೆ ಬೋನಸ್ ಸಿಕ್ಕಿತ್ತು. ಅದು ನನ್ನ ಲಕ್ಕೇನೋ ಗೊತ್ತಿಲ್ಲ, 6.5 ಲಕ್ಷ ನನ್ನ ಅಕೌಂಟಲ್ಲಿತ್ತು. ಹೆಲ್ತ್ ಗೇನ್ ಪಾಲಿಸಿ ಅಂದರೆ ನೀವು ಒಂದು ವರ್ಷ ಏನಾದರೂ ಮೆಡಿಕಲ್ಸ್ ಯೂಸೇ ಮಾಡಿಲ್ಲ ಇನ್ಶೂರೆನ್ಸ್ನ ಅಂತಂದರೆ ನಿಮಗೆ ಬೋನಸ್ ಸಿಗ್ತಾ ಹೋಗುತ್ತೆ. ಆ ಬೋನಸ್ ನನಗೆ ಸಿಕ್ಕಿತ್ತು because last year ನಾನು ಯೂಸ್ ಮಾಡಿರಲಿಲ್ಲ. ಹಾಗಾಗಿ ಈ ವರ್ಷಕ್ಕೆ ಅದು ನನ್ನ ಕೈ ಹಿಡಿತು. 6.5 ಲಕ್ಷ ನನಗೆ ಏನಾಯಿತು, ಕಂಪ್ಲೀಟ್ ನನ್ನ ಹೆಲ್ತ್ ಇನ್ಶೂರೆನ್ಸು ಝೀರೋ ಆಗೋಯ್ತು. ಝೀರೋ ಆಗೋಯ್ತು ನನ್ನ ಹೆಲ್ತ್ ಇನ್ಶೂರೆನ್ಸು. ಹೆಂಗೋ ಇನ್ಶೂರೆನ್ಸಲ್ಲಿ 6.5 ಲಕ್ಷ ಕ್ಲೈಮ್ ಆಯಿತು. ಬಟ್ ಬರೀ ಆಸ್ಪತ್ರೆದು ಹೇಳಿದೆ ನಾನು. ಅದಾದ ಮೇಲೆ ಕೆಲವೊಂದಷ್ಟು ಡಿಸ್ಪೋಸಬಲ್ಸ್ನ ಇವರು ಆ್ಯಡ್ ಮಾಡ್ಕೊಳ್ಳಲ್ಲ. ಏನು ಇನ್ಶೂರೆನ್ಸಲ್ಲಿ 100% ಎಲ್ಲನೂ ಕ್ಲೈಮ್ ಆಗುತ್ತೆ ಅಂತೆಲ್ಲ, ಕೆಲವೊಂದು ಕ್ಲೈಮ್ ಆಗೋದಿರುತ್ತೆ, ಕೆಲವೊಂದು ಕ್ಲೈಮ್ ಆಗದೆ ಇಲ್ದಿರೋದಿರುತ್ತೆ. ಸೊ ಅದಲ್ಲೂ ಸ್ಪ್ಲಿಟ್ ಮಾಡ್ತಾ ಇದ್ರ ಮೇಲೂ ನಾವು ಕೈಯಲ್ಲಿ ಕಟ್ಟಬೇಕಾಗುತ್ತೆ. ಹೋಗ್ತಾ ಬರ್ತಾ 30,000, 40,000 ಈ ಥರ ಎಲ್ಲ ಕಟ್ಟಿಸ್ಕೊಂಡಿದ್ದಾರೆ. ಗ್ಲೌಸ್ಗಳು, ರಬ್ಬರ್ ಶೀಟ್ಗಳು, ಈ ಥರದ್ದು ಏನೇನೋ ಕೆಲವೊಂದಷ್ಟು ವಿಚಾರಗಳು ಕವರ್ ಆಗಲ್ಲ, ಫುಡ್ಡೆಲ್ಲನೂ ಕವರ್ ಆಗಲ್ಲ ಇನ್ಶೂರೆನ್ಸಲ್ಲಿ. ಸೊ ಕೆಲವೊಂದಷ್ಟು ಇದನ್ನೆಲ್ಲ ಕೈಯಲ್ಲಿ ಕಟ್ಟಿದ್ದಾರೆ. ಇದಾದಮೇಲೆ ನಾನು ಹೋಗ್ತಾ ಬರ್ತಾ ಅಪ್ ಆ್ಯಂಡ್ ಡೌನು ಆಂಬುಲೆನ್ಸು, ನಿಮ್ಗೆ ಗೊತ್ತಿರೋ ಹಾಗೆ ಕಾಲ್ದು ಸರ್ಜರಿ ಆದಮೇಲೆ ನಾನು ನಡೆಯಂಗೆ ಇರಲಿಲ್ಲ. ಕಂಪ್ಲೀಟಾಗಿ ಒಂದು 4-5 ಸತಿ ಹೋಗಿದ್ದೀವಿ, ಆಂಬುಲೆನ್ಸ್ಗಳಲ್ಲಿ ಹೋಗಿದ್ದೀವಿ. ಆಮೇಲೆ ಹಾಸ್ಪಿಟಲಲ್ಲಿ ಡ್ರೆಸ್ಸಿಂಗ್ ಚಾರ್ಜಸ್ಸು, ಆಮೇಲೆ ಮೆಡಿಸನ್ಸ್ಗಳು ಕೊಟ್ಟಿದ್ದಾರೆ, ಇವಾಗ ಸ್ಟಾಕಿನ್ಸ್ನ ಕೊಟ್ಟಿದ್ದಾರೆ. ಇವಾಗ ನಾನು ಫಿಸಿಯೋಥೆರಪಿ ಮಾಡಿಸ್ಕೊತಾ ಇದ್ದೀನಿ. ನನ್ನ ಪರ್ಸ್ನಲ್ಲಾಗಿ ಕೆಲವೊಂದು ಫುಡ್ಡಲ್ಲಿ ನನಗೆ ಡಯಟ್ ಇರಬೇಕಾಗಿತ್ತು, ಆ ಡಯಟ್ ಫುಡ್ ಆಗಿರ್ಬೋದು, ಎಲ್ಲನೂ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ಫುಲ್ ಆಗಿದೆ ನಮಗೆ. ಸೊ ಇಲ್ಲಿವರೆಗೂ ನಮಗೆ ಎಲ್ಲ ಸೇರಿ 9 ಲಕ್ಷ ಖರ್ಚು ಬಿದ್ದಿದೆ. ಮ್ಯಾಟರ್ ಆಫ್ 10 ಸೆಕೆಂಡ್ಸು, ಅಂದರೆ 10 ಸೆಕೆಂಡ್ಸ್ ಆಕ್ಸಿಡೆಂಟ್ ಆಗಿದ್ದು ಇವತ್ತು ನನ್ನ ಒಂದು ಖರ್ಚು 9 ಲಕ್ಷ ಆಗಿದೆ. 6.5 ಲಕ್ಷ ಏನೋ ಇನ್ಶೂರೆನ್ಸಲ್ಲಿ ಕ್ಲೈಮ್ ಆಯಿತು ಅಂತ ಹೇಳ್ಬೋದು. ಮಿಕ್ಕಿದ ಹಣ ಏನು ಮಾಡಿದ್ರಿ ನೀವು ಅಂತ ಕೇಳಿದ್ರೆ, ನನಗೆ ಸಹಾಯ ಮಾಡೋಕ್ಕೆ ತುಂಬ ಜನ ಇದ್ದರು. ನನಗೆ ಫೈನಾನ್ಷಿಯಲಿ ಆಗಿರ್ಬೋದು, ನನಗೆ ಏನು ಬೇಕೋ ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಎಲ್ಲರೂ ನನ್ನ ಜೊತೆಗೆ ನಿಂತಿದ್ರು. ಆ್ಯಂಡ್ ನನಗೆ ತುಂಬ ಜನ ಫ್ರೆಂಡ್ಸ್ ಕೂಡ ಹೆಲ್ಪ್ ಮಾಡಿದ್ರು, ಇಲ್ಲ ಅಂತಲೂ ಹೇಳ್ತಿಲ್ಲ. ಸೊ ನಾನು ಇಬ್ಬರ ಹೆಸ್ರನ್ನ, ಅಂದರೆ ನನಗೆ ಹೆಲ್ಪ್ ಮಾಡಿರೋ ಅಂಥವ್ರು ಇಬ್ಬರು ಕ್ಲೋಸ್ ಫ್ರೆಂಡ್ಸ್ಗಳ ಹೆಸರನ್ನು ತೊಗೊಂಡು ಥ್ಯಾಂಕ್ಫುಲ್ ಆಗಿರ್ತೀನಿ. ಒಂದು ಅನಿತಾ ಅಂತ ಹೇಳ್ಬಿಟ್ಟು, ನಾನು ಇಷ್ಟು ವರ್ಷ ಅವಳ ಜೊತೆ ರೈಡ್ ಮಾಡ್ತಾಯಿದ್ದೆ. ಅವಳು ಅವ್ರ ಫ್ಯಾಮಿಲಿ ನನಗೆ ಫೈನಾನ್ಷಿಯಲಿ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಮೊಬೈಲ್ ಪ್ಲ್ಯಾನೆಟ್ ಅಂತ ಹೇಳ್ಬಿಟ್ಟು ಒಂದು ಮೊಬೈಲ್ ಸ್ಟೋರ್ ಇದೆ, ಅವರು ನಂಗೆ ತುಂಬ ಕ್ಲೋಸ್ ಫ್ರೆಂಡ್ ಕಿರಣ್ ಅಂತ ಹೇಳ್ಬಿಟ್ಟು ಐಫೋನ್ಸ್ನ ಸೆಲ್ ಮಾಡ್ತಾರೆ, ಅವರು ನಂಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ರು. ಅದು ಬಿಟ್ಟು ನಾವೇನು ಮಾಡಿದ್ವಿ ಫೈನಾನ್ಸ್ಗೆ, because ಫಂಡ್ ರೈಸಿಂಗ್ ಮಾಡ್ಬೋದಾಗಿತ್ತು, ಎಲ್ಲ ಮಾಡ್ಬೋದಾಗಿತ್ತು. ಬಟ್ ನಾವು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಯಾಕೆ ಅಂತ ಅಂದರೆ ಇದು ನಾನು ಮಾಡ್ಕೊಂಡಿರೋ ತಪ್ಪು. ಸೊ ಯಾಕೆ ಬೇರೆಯವ್ರಿಗೆ ತೊಂದರೆ ಕೊಡಬೇಕು? ಅವ್ರಿವಾಗ ಅವ್ರಾಗವ್ರೆ, ನಾನು ಅವ್ರಿಗೆ ಹೇಳಿದ್ದೀನಿ, ನನಗೆ ಯಾರೇ ಏನು ಸಹಾಯ ಮಾಡಿದ್ರು ನಾನು ಹುಷಾರಾಗಿ ನಾನು ದುಡಿಮೆ ಮಾಡಿದ್ಮೇಲೆ ಅವ್ರಿಗೆಲ್ಲ ದುಡ್ಡು ವಾಪಸ್ ಕೊಡ್ತೀನಿ ಅಂತಾನೆ ನಾನು ಕಂಡೀಷನ್ ಹಾಕಿ ತೊಗೊಂಡಿರೋದು. Because ನನ್ನ ಕಷ್ಟದಲ್ಲಿದ್ದಾಗ ನಂಗೆ ಸಹಾಯ ಮಾಡಿದಾರಲ್ವ, ನಾನು ಚೆನ್ನಾಗಾದ್ಮೇಲೆ ನಾನು ದುಡ್ದು ಅವ್ರಿಗೆ ವಾಪಸ್ ಕೊಟ್ಟೆ ಕೊಡ್ತೀನಿ. ಅದೆಲ್ಲ ನಾನು ಅದು ಕಾಂಪ್ರಮೈಸ್ ಆಗಲ್ಲ. ಕಷ್ಟದಲ್ಲಿ ಕೈ ಹಿಡ್ದಿರುವಂಥವ್ರು ತುಂಬ ತುಂಬ ದೊಡ್ಡ ಸ್ಥಾನಕ್ಕೆ ಹೋಗ್ತಾರೆ ಈ ಸಮಯದಲ್ಲಿ. ನನ್ನ ಲೈಫಲ್ಲಿ ತುಂಬ ದೊಡ್ಡ ಸ್ಥಾನನ ಇಬ್ಬರು ತೊಗೊಂಡಿದ್ದಾರೆ ಈ ಫ್ಯಾಮಿಲೀಸು. ಸೊ ಅವ್ರಿಗೆ ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಆ್ಯಂಡ್ ಈ ಸಮಯದಲ್ಲಿ ನನ್ನನ್ನು ಹೆಂಗೆ ಕೈ ಹಿಡ್ದಿದ್ದು, ನನ್ನನ್ನು ಯಾರು ಕೈ ಹಿಡ್ದಿದ್ದು ಅಂದರೆ ನಾವು ಮಾಡಿಸಿರುವಂಥ ಚಿನ್ನ. ನನಗೋಸ್ಕರ, ನನ್ನ ಫ್ಯೂಚರ್ಗೋಸ್ಕರ ಅಪ್ಪ ಅಮ್ಮ ಚಿನ್ನ ಮಾಡಿಸಿಟ್ಟಿದ್ರು. ನಾನು ಒಂದಿನ, ನೀವು ಯಾವ ವೀಡಿಯೋಸ್ ನೋಡಿ, ಒಂದಿನ ನಾನು ಚಿನ್ನ ಆಗಲಿ ಏನು ಬೆಳ್ಳಿ ಆಗಲಿ ಏನೂ ಹಾಕ್ಕೊಳ್ಳಲ್ಲ. ನಾನು ಇರೋದೇ ಹಿಂಗೆ, ನಾನು ಕಾಮನ್ ಆಗಿರ್ತೀನಿ. ನಾನು ಮೇಕಪ್ ಕೂಡ ಹಾಕೋಕೆ ಇಷ್ಟಪಡಲ್ಲ, ತುಂಬ ಓಪನ್ ಆಗಿರ್ತೀನಿ ನಾನು. I mean normalise ಆಗಿರ್ತೀನಿ ನಾನು. ಹಂಗೆ ಹಾಕೊಳ್ಳು, ಚಿನ್ನ ಹಾಕೋ, ಒಡವೆ ಹಾಕೋ, ಏನಿಲ್ಲ, ಕಿತ್ತೋಗಿರೋದು 20 ರೂಪಾಯಿ ಓಲೆ ಹಾಕೊಂಡು ಕೂತಿರ್ತೀನಿ ನಾನು. ಆ ಥರ ನಾನು ಯಾವುದು ಆಡಂಬರ ಇಲ್ಲ ನನಗೆ. ಆ್ಯಕ್ಚುಲಿ ಆಡಂಬರನೇ ಇಷ್ಟ ಇಲ್ಲ ನನಗೆ. ಬಟ್ ಏನಂದರೆ ಎಂಡ್ ಆಫ್ the day ಹೆಣ್ಮಕ್ಳಲ್ವ, ಮನೇಲಿ ಚಿನ್ನ ಇರಲೇಬೇಕಾಗತ್ತೆ. ಎಲ್ಲ ರೀತಿ ಚಿನ್ನ ನಾವು ನನಗೆ ಫ್ಯೂಚರ್ಗೆ ಬೇಕಾಗತ್ತೆ ಅಂತ ಹೇಳಿ ಮಾಡಿಸಿಟ್ಟಿದ್ರು. ಅದನ್ನು ಇವತ್ತು ನಾವು ಅಡ ಇಟ್ಟಿದ್ದೀವಿ, ಚಿನ್ನ ಅಡ ಇಟ್ಟಿದ್ದೀವಿ. ಚಿನ್ನ ಅಡ ಇಟ್ಬಿಟ್ಟು ಸಾಲ ತಗೊಂಡು ಈ ಎಲ್ಲನೂ ಮಾಡ್ತಾ ಇರೋದು ನಾವು. ಮನ್ಸಿಗೆ ತುಂಬ ಬೇಜಾರಾಗುತ್ತೆ. Because
ನಾನು ದುಡಿತಿದ್ದೆ, ಈಗ ನನ್ನ ಕೈಯಲ್ಲಿ ದುಡ್ಡಿಲ್ಲ. ನಾನು ಎಷ್ಟೇ ಸೇವಿಂಗ್ಸ್ ಮಾಡಿರ್ಬೋದು ಅಂತ ದೊಡ್ಡ ಸೇವಿಂಗ್ಸ್ ಇಲ್ಲ. Because ಎಲ್ಲ ಟ್ರಿಪ್ಗೆ ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡಿದೆ. ಕಾಸಿಲ್ದಿರೋ ಟೈಮಲ್ಲಿ ಅಪ್ಪ ಅಮ್ಮನಿಗೂ ಕಷ್ಟ. Because ಅಪ್ಪನೂ ರೀಸೆಂಟಾಗಿ ರಿಟೈರ್ಡ್ ಆಗಿದ್ರು, ಅವ್ರ ಹತ್ರನೂ ಹಣ ಇರಲಿಲ್ಲ. ರಿಟೈರ್ಮೆಂಟ್ ದುಡ್ಡೆಲ್ಲ ಅವ್ರು ಏನಕ್ಕೂ ಸೇವ್ ಮಾಡ್ಕೊಂಡಿದ್ದಾರೆ. ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನನಗೆ ಮಾಡಿಸಿದ ಚಿನ್ನನೇ ಅಡ ಇಟ್ಬಿಡೋಣ, ನಾಳೆ ನಾನು ಹುಷಾರಾದ್ಮೇಲೆ ಸಂಪಾದನೆ ಮಾಡಿಬಿಟ್ಟು ಅದನ್ನು ಬಿಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಚಿನ್ನ ಅಡ ಇಟ್ಬಿಟ್ಟು ದುಡ್ಡು ಹೊಂಚ್ಕೊಂಡು ಮೆಡಿಕೇಷನ್ಸ್ ಮಾಡಿಸ್ಕೊತಾ ಇರೋದು. ಹರ್ಟ್ ಆಗುತ್ತೆ, ಅಂದರೆ ಪರ್ಸ್ನಲಿ ಹರ್ಟ್ ಆಗುತ್ತೆ. ಒಂದು 10 ಸೆಕೆಂಡ್ ಅವತ್ತು ನಿದ್ದೆ ಮಾಡಿಬಿಟ್ಟಿದ್ರೆ ನನ್ನ ಲೈಫ್ ಇಷ್ಟೊಂದು ಸ್ಕ್ರಾಪ್ ಆಗ್ತಿರ್ಲಿಲ್ವಾ, ಅಥವಾ ಗಾಡಿ ನಿಲ್ಲಿಸ್ಬಿಟ್ಟಿದ್ರೆ ನಂಗೆ ಆಗ್ತಾ ಇರ್ಲಿಲ್ವಾ ಅಂತ ಯೋಚನೆ ಆಗುತ್ತೆ. ಬಟ್ ಆ ಮಿನಿಟ್ ನನ್ನ ಮೈಂಡ್ ಹೆಂಗಿತ್ತು ಅಂತ ಯಾರಿಗೂ ಗೊತ್ತಿಲ್ಲ ಅಲ್ಲ. ನನ್ನ ಮೈಂಡಲ್ಲಿ ಏನು ಓಡ್ತಿತ್ತು, ನಾನು ಅನ್ಕಾನ್ಷಿಯಸ್ ಆಗಿ ಹೋಗಿ ಹೊಡೆದಾಗ ಅದು ಹೆಂಗಿತ್ತು ಯಾರಿಗೂ ಗೊತ್ತಿಲ್ಲ. ನಾವು ಹೇಳ್ಬೋದು ನಿಲ್ಲಿಸ್ಬಿಡ್ಬೇಕಿತ್ತು, ನಿದ್ದೆ ಮಾಡಬಾರ್ದು ಅಂತ. ಬಟ್ ಆ ಮಿನಿಟ್ ನನ್ನ ಬಾಡಿ ಹೆಂಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, because ನಾನು ಅನ್ಕಾನ್ಷಿಯಸ್ ಆಗಿದ್ದೆ. ಸೊ ಎಲ್ಲೋ ಒಂದು ಮಿಸ್ಟೇಕಿಂದ ನಾನು ಬೈಕ್ ರೈಡ್ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಸಿ, ನಾನು ಇವಾಗ ಹುಷಾರಾದ್ಮೇಲೂ ನಾನು ಬೈಕ್ ರೈಡ್ ಕಂಟಿನ್ಯೂ ಮಾಡ್ತೀನಿ. ಬಟ್ ಏನೋ ಒಂದು ಗ್ರಾಚಾರ ಅಷ್ಟೇ ಅದಾಗಿದ್ದು. ಇವತ್ತು ಇಷ್ಟೊಂದು ಅನುಭವಿಸ್ತಾ ಇದ್ದೀನಿ. ನನಗೆ ಫಿಸಿಕಲಿನೂ ಪೇಯ್ನು, ಮೆಂಟಲಿನೂ ನನಗೆ ಪೇಯ್ನು, ಆ್ಯಂಡ್ ಫೈನಾನ್ಷಿಯಲಿನೂ ಎಲ್ಲರಿಗೂ ತೊಂದರೆ. ಸೊ
ಹೆಲ್ತ್ ಇನ್ಶೂರೆನ್ಸು ಮುಕ್ಕಾಲು ಭಾಗ ಕಾಪಾಡ್ತು ನನ್ನನ್ನು. ಆ್ಯಂಡ್ ಇನ್ನೊಂದು ಸ್ವಲ್ಪ ಒಡವೆ ಇಟ್ಟು ಎಲ್ಲ ಮಾಡಿಕೊಂಡು ಸಾಗಿಸ್ತಾ ಇದ್ದೀವಿ ಜೀವನನ. ಅಂತ ಕುತ್ತಿಗೆಗೆ ಬರುವಂಥ ಸಿಚುಯೇಷನ್ ಏನಿಲ್ಲ, ಆರಾಮಾಗಿದ್ದೀವಿ. ನನ್ನ ಕಷ್ಟ ನಮ್ಮ ಅಪ್ಪ ಅಮ್ಮ ತೋರಿಸ್ಕೊಳ್ಳಲ್ಲ, ಅವ್ರ ಕಷ್ಟ ನನ್ನ ಮುಂದೆ ನಾನು ತೋರಿಸ್ಕೊಳ್ಳಲ್ಲ. ಸೊ ನಾವು ಹೆಂಗೆ ಅಂದರೆ, ನಾವು ಎಲ್ಲನೂ ಫೇಸ್ ಮಾಡಬೇಕು ಅಂತಂದಾಗ ಎಲ್ಲನೂ ಪಾಸಿಟಿವ್ ಆಗಿ ತೊಗೊತೀವಿ. ಆ್ಯಂಡ್ ಅದನ್ನು ನಗಾಡ್ಕೊಂಡು ಅದನ್ನು ನಾವು ಫೇಸ್ ಮಾಡ್ತಾಯಿದ್ದೀವಿ. ಸೊ ಅದೇನಾಗುತ್ತೆ, ನಮಗೆ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಓಕೆ, ನಾಳೆ ದುಡ್ಡು ಸಂಪಾದನೆ ಮಾಡ್ಬೋದು, ಫಸ್ಟ್ ಆರೋಗ್ಯ ಸರಿ ಹೋಗಲಿ ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಬರುತ್ತೆ ಹೊರತು ಇಷ್ಟು ಲಕ್ಷ ದುಡ್ಡು ಖರ್ಚಾಯಿತು ನಿನ್ನಿಂದ ಅಂತ ಒಂದಿನನೂ ನಮ್ಮ ಅಪ್ಪ ಅಮ್ಮ ನನ್ನ ಹೀಯಾಳಿಸ್ಲಿಲ್ಲ. ಅದಕ್ಕೆ ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೀನಿ, ಮನ್ಸಾರೆ ಹೇಳ್ತೀನಿ. ನೀನು ಬಿದ್ದು ಬಂದುಬಿಟ್ಟೆ, ನೀನು ಏನಕ್ಕೆ ಬೈಕ್ ರೈಡ್ ಮಾಡ್ತೀಯಾ, ನಿನ್ನಿಂದ ನನಗೆ ಇಷ್ಟಕ್ಕೂ ಲಕ್ಷ ಲಾಸ್ ಆಗ್ತಾಯಿದೆ, ನಮಗೆಲ್ಲರಿಗೂ ತೊಂದರೆ ಆಗ್ತಿದೆ ಅಂತ ಇದುವರೆಗೂ ನಮ್ಮ ಅಪ್ಪ ಅಮ್ಮ ನನ್ನನ್ನು ಬೈಲಿಲ್ಲ. ಅದಕ್ಕೆ ನಾನು ಗ್ರೇಟ್ಫುಲ್ ಆಗಿದ್ದೀನಿ. ಇನ್ನು ಎದ್ದಳು, ಬೇಗ ಎದ್ದಳು, ರೈಡ್ ಮಾಡು ಅಂತ ಹೇಳ್ತಾ ಇದ್ದಾರೆ ಹೊರತು ನನ್ನನ್ನು ನೋವು ಮಾಡ್ತಿಲ್ಲ ಅಂತ ಪೇರೆಂಟ್ಸ್ ಪಡೆದಿರೋದು ನನ್ನ ಪುಣ್ಯ ಅಂತಲೇ ಹೇಳ್ತೀನಿ. ಸೊ ಫೈನಾನ್ಷಿಯಲಿ ಈ ಥರ ಬರ್ಡನ್ಸ್ಗಳಿದ್ದಾವೆ. ಆ್ಯಂಡ್ ಇವಾಗ ನಿಮಗೆ ಕೆಲವ್ರಿಗೆ ಗೊತ್ತಿದೆ ಅನ್ಸುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಈ ಕೈ ಕೂಡ ರಾಂಗ್ ಸರ್ಜರಿ ಆಗಿದೆ. ಏನು ಮಾಡಬೇಕು, ತುಂಬ ಮನ್ಸಿಗೆ ನೋವಾಗುತ್ತೆ. Because doctor ಮಾಡಿದ ಮಿಸ್ಟೇಕ್ಸಿಂದ ನನ್ನ ಇಡೀ ಲೈಫ್ ಸ್ಕ್ರ್ಯಾಪ್ ಆಗಿದೆ ಇವತ್ತು. ಅಳಬಾರ್ದು ಅಂತ ಅನ್ಕೊತೀನಿ, ಬಟ್ ಆ ನೋವು ತೊಗೊತೀನಲ್ಲ ನಾನು, ಹೇಳೋಕ್ಕಾಗಲ್ಲ ಆ ಪೇಯ್ನು. ಈ ಕೈ ತಿರುಗಲ್ಲ, ಈ ಕೈ ನನಗೆ ಸ್ವಾಧೀನ ಇಲ್ಲ. ಯಾಕಂದರೆ ನಾನು ಹೆಂಗೆ ಬಿದ್ದಿದ್ದೀನಿ ಹಂಗೆ ರಾಡ್ ಹಾಕ್ಬಿಟ್ಟಿದ್ದಾರೆ, ಸರಿಯಾಗಿ ಆಪ್ರೇಷನ್ ಮಾಡಿಲ್ಲ, ರಾಡ್ ಫಿಕ್ಸ್ ಮಾಡಿಲ್ಲ ನನ್ನ ಕೈಗೆ. ಮಾಡಿದ್ದಾರೆ, ತಪ್ಪಾಗಿ ಮಾಡಿದ್ದಾರೆ. ಇವಾಗ ನನ್ನ ಲೈಫ್ ಟೈಮಿಗೆ ಕೈ ಹಿಂಗಾಗಲ್ಲ ನೋಡಿ, ಹಿಂಗಾಗಲ್ಲ ನನ್ನ ಕೈ, ಹಿಂಗಾಗಲ್ಲ, ತಿರ್ಗೋದಿಲ್ಲ, ಹಿಂಗೆ ಹಿಂಗೆ ಸ್ಟ್ರೈಟ್ ಆಗಲ್ಲ, ಶಕ್ತಿ ಇಲ್ಲ, ಒಂದು ವಾಟ್ರ್ ಬಾಟ್ಲ್ ಇಟ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ. ಸೊ ಇವಾಗ ಮತ್ತೆ ಆಪ್ರೇಷನ್ ಮಾಡಬೇಕು ಇದಕ್ಕೆ. ಜಾನ್ವರಿಗೆ ಆಪ್ರೇಷನ್ ಮಾಡ್ತಾರಂತೆ. ಒಳಗಿರೋ ಮೂಳೆ ಎಲ್ಲ ಒಡೆದಾಕಿ, ರಾಡೆಲ್ಲ ಕಿತ್ತಾಕಿ, ಮತ್ತೆ ಮೂಳೆ ಜೋಡಿಸಿ ಮತ್ತೆ ರಾಡ್ ಹಾಕ್ತಾರೆ. ಕೇಳೋಕ್ಕೆ ಭಯ ಆಗುತ್ತೆ ನನಗೆ. ಆದರೆ ಕೈ ಸರಿ ಹೋಗ್ಬೇಕಲ್ವಾ, ಕೈ ಬೇಕಲ್ವಾ ಗಾಡಿ ಓಡ್ಸೋಕ್ಕೆ, ಕೆಲಸ ಮಾಡ್ಕೊಳ್ಳೋಕ್ಕೆ, ನಾನು ಹುಷಾರಾಗೋಕ್ಕೆ. ಒಂದು ಆಪ್ರೇಷನ್ ಮಾಡಿಸ್ಕೋಬೇಕಿನ್ನ. ಒಟ್ಟಿನಲ್ಲಿ 4 ಆಪ್ರೇಷನ್ ಆಯಿತು, ಆಗುತ್ತೆ. ಅರ್ಧ ಮಂಡಿಗಿಲ್ಲ ಇವಾಗ, ಕೈ ತುಂಬ ನೋವಾಗುತ್ತೆ. ಬಟ್ it's okay, ಧೈರ್ಯವಾಗಿರ್ತೀನಿ, ಮಾಡಿಸ್ಕೊಂತೀನಿ, ನನಗೆ ಬೇಜಾರಿಲ್ಲ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ. ಬಟ್ ಇಷ್ಟೊಂದು ಸಿವಿಯರ್ ಡ್ಯಾಮೇಜಸ್ ಆದಾಗ ಮನ್ಸಿಗೆ ನೋವಾಗುತ್ತೆ. ಯಾರೇ ಇರ್ಬೋದು ಈ ಸ್ಥಾನದಲ್ಲಿ, back to back, back to back injuries, back to back surgeries ಅಂದರೆ ಯಾರಿಗೆ ಹೆಂಗಾಗತ್ತೆ ಹೇಳಿ ಮನ್ಸಿಗೆ. ಸೊ ಇದೆಲ್ಲ ಪ್ರಾಬ್ಲಮ್ ಇದೆ. ಇವಾಗ ಈ ಕೈ ಆಪ್ರೇಷನ್ ಆದಮೇಲೆ ಮತ್ತಿನ್ನೂ ಒಂದು 3 ಲಕ್ಷ 3.5 ಲಕ್ಷ ತನಕ ಖರ್ಚಾಗೋ ಚಾನ್ಸಸ್ ಇದೆ ನನಗೆ.
ಅದಕ್ಕೆ ಸ್ವಲ್ಪ ನಾನು ಆಂಬುಲೆನ್ಸ್ ಓಡಾಡೋಕ್ಕೆಲ್ಲ ಫೈನಾನ್ಸ್ ಕಷ್ಟ ಆಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು ಕಾಲು ಹುಷಾರಾಗಿ ನಾನು ಮೆಟ್ಲಿಳ್ದು ನಡೆಯೋವರೆಗೂ ಟೈಮ್ ತೊಗೊಂಡು ಡಾಕ್ಟ್ರ್ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಮೆಟ್ಲಿಳ್ದು ನಡ್ಕೊಂಡು ಬರೋ ಥರ ಆಗ್ತೀನಿ, ನಾನು ಆಟೋಲಿ ಬಂದು ಆಟೋಲಿ ಹೋಗ್ತೀನಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. Because ಒಂದೊಂದು ಸತಿ ಆಂಬುಲೆನ್ಸ್ಗೆ 9,000 ರಿಂದ 10 ಸಾವಿರ ರೂಪಾಯಿ ಕೊಡ್ತಾಯಿದ್ರು. ಏನೂ ಹೇಳ್ಕೊತಿರ್ಲಿಲ್ಲ ನನ್ನ ಪೇರೆಂಟ್ಸು, ಬಟ್ ದುಡ್ಡು ಅಫೋರ್ಡ್ ಮಾಡೋರು, ಮನ್ಸಿಗೆ ಬೇಜಾರಾಗ್ತಿತ್ತು. ಬಟ್ ಅದಕ್ಕೆ ಇವಾಗ ಡಿಸೈಡ್ ಮಾಡಿದ್ದೀನಿ, ನನಗೆ ಕೈ ಇದ್ದರೂ ಇಲ್ದಿರೋ ಥರ ಫೀಲ್ ಮಾಡಿಕೊಂಡು ಬಿಟ್ಬಿಟ್ಟಿದ್ದೀನಿ, ಕೈಯೇ ಇಲ್ಲ ನನಗೆ ಅಂತ ಅಂದ್ಕೊಂಡು ಹುಷಾರಾಗಿ ಮೆಟ್ಲಿಳಿಯೋವರೆಗೂ ಆಪ್ರೇಷನ್ ಮಾಡಿಸಲ್ಲ ಅಂತ. ಸೊ ಜಾನ್ವರಿ ಇಲ್ಲ ಅಂದರೆ ಫೆಬ್ರವರಿಗೆ ಕೈ ಆಪ್ರೇಷನ್ ಮಾಡಿಸ್ತೀನಿ, ಬಟ್ ಮಾಡಿಸ್ಲೇಬೇಕು ಅದನ್ನು. ಕೈ ಹಿಂಗೆ ಆಗೋದಿಲ್ಲ ನನಗೆ, ತಿರ್ಗಲ್ಲ, ಹಿಂಗಾಗುತ್ತೆ, ಬಟ್ ಈಗ ಹಿಂಗೆ ಕೈ ತಿರ್ಗಲ್ಲ ನನಗೆ. ಎಲ್ಲ ರಾಂಗ್ ಆಪ್ರೇಷನ್ ಡಾಕ್ಟರ್ ಮಾಡಿರೋ ಫುಲ್ ಸ್ಕ್ರ್ಯಾಪ್ ಮಾಡಿ ಇಟ್ಟಿದ್ದಾರೆ ಬಾಡಿನ. ಸೊ ಇಷ್ಟು ಬೇಜಾರಾಗುತ್ತೆ. ಸೊ ಇಷ್ಟು ಆಗಿದೆ, ಇನ್ನೂ ಮುಂದಕ್ಕಾಗುತ್ತೆ ಏನೋ. 2025 ತುಂಬ ಬ್ಯಾಡ್ ಲಕ್. I hope ನಾನು ಬೇಗ ರಿಕವರಿ ಆಗ್ತೀನಿ ಅಂತ. ಬ್ಯಾಕ್ ಟು ಬ್ಯಾಕ್ ಇಷ್ಟೊಂದು ಸಮಸ್ಯೆಗಳಾಗಿ, ಇಷ್ಟೊಂದು ಫೈನಾನ್ಷಿಯಲ್ ಬರ್ಡನ್ಸ್ಗಳಾಗಿ ಕೊನೆಗೀಗ ರಿಕವರಿ ಆಗ್ತಾ ಇದ್ದೀನಲ್ಲ, ಅದೇ ಒಂದು ಗ್ರೇಟ್. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ನನ್ನ ಜೊತೆ ಸದಾ ನಿಂತಿದ್ದಾರೆ, ನನಗೆ ಏನೇ ಆದರೂ ನನ್ನ ಜೊತೆ ನಿಂತಿದ್ದಾರೆ, ಅದೊಂದಕ್ಕೆ ನಾನು ಗ್ರೇಟ್ಫುಲ್ಲು. ಇಷ್ಟೇ ಸಾಕು, ಚೇತರಿಸ್ಕೊಂಡ್ಬಿಟ್ಟಿದ್ದೀನಿ, ನಾನು ಸ್ವಲ್ಪ ಚೇತರಿಸ್ಕೋಬೇಕಷ್ಟೇ, ಹುಷಾರಾಗ್ಬಿಡ್ತೀನಿ. ಬೇಜಾರು ಮಾಡ್ಕೋಬೇಡಿ ನನ್ನ ಅತ್ತೆ ಅಂತ. ಬಟ್ ಫಿಸಿಕಲ್ ಡ್ಯಾಮೇಜಸ್ ಆದಾಗ ತುಂಬ ನೋವಾಗುತ್ತೆ. ನಾನು ಎಷ್ಟೇ ನೋವಿರ್ಬೋದು, ನನಗೆ ಇವತ್ತಿಗೂ ಕಾಲು ನೋವಿದೆ, ಬಟ್ ನಾನು ಹೇಳ್ಕೊಳ್ಳಲ್ಲ, ಎಂಡ್ಯೂರ್ ಮಾಡ್ತಾಯಿದ್ದೀನಿ, ಎಲ್ಲ ಎಂಡ್ಯೂರ್ ಮಾಡ್ತಾಯಿದ್ದೀನಿ ನಾನು. ಬಿಡು ಸರಿ ಹೋದ್, ಸರಿ ಓದ್ಬಿಡು, ಸರಿ ಓದ್ಬಿಡು, ಆ ಥರ ಆಗಿದೆ ಮೈಂಡು. ಬಟ್ ಈ ಫೈನಾನ್ಷಿಯಲಿನೂ ಸ್ವಲ್ಪ ಬರ್ಡನ್ಸ್ಗಳಿದ್ದಾವೆ. ನಾಳೆ ಏನೇ ಆಗಿದ್ರೂ ನಾನು ಅದನ್ನು ಸಾಲ ತೀರಿಸ್ತೀನಿ ಅಂತ ನನ್ನ ಜವಾಬ್ದಾರಿ. Because ಇದು ನಾನು ಮಾಡ್ಕೊಂಡಿದ್ದ ತಪ್ಪು, ನನ್ನಿಂದ ಯಾರಿಗೂ ಸಫರ್ ಆಗಬಾರ್ದು. ನಾನು ಮಾಡ್ಕೊಂಡಿರೋ ತಪ್ಪಿಂದ ನಾನು ನಾಡಿದ್ದು ಆಗಲಿ, ಇನ್ನೇ 2 ವರ್ಷ ಆಗಲಿ, ಏನೂ ಚಿಂತೆ ಇಲ್ಲ. ನಾನು ಸಂಪಾದನೆ ಮಾಡಿ ಅದನ್ನು ವಾಪಸ್ ಬಿಡಿಸ್ಕೊಂಬರೋದು ನನ್ನ ಒಂದು ಜವಾಬ್ದಾರಿ. ಅದನ್ನು ಬಿಡಿಸ್ಕೊಂಬರ್ತೀನಿ ಅಂತ ಹೇಳೇ ನಾನು ಮಾಡಿರೋದು. ಮತ್ತೆ ಯಾರಿಗೂ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ. ಈಗ ಆಗಿರೋ ತೊಂದರೆ ಸಿಕ್ಕಾಪಟ್ಟೆ ಇದೆ ನನ್ನ ಲೈಫಲ್ಲಿ. ಓಕೆ, ಸೊ ಇಷ್ಟು ಕತೆ ನಮ್ಮದು. ಬೇಜಾರು ಮಾಡ್ಕೋಬೇಡಿ ಅತ್ತೆ ಅಂತ. I'll be fine. ನಾನಿವಾಗ ಅತ್ತೆ ಫೈನಾನ್ಷಿಯಲಿ ನಂಗೆ ತೊಂದರೆ ಇದೆ ಅಂತ ನಾನಿಲ್ಲಿ ಫಂಡ್ ರೈಸಿಂಗ್ನಂತೂ ದೇವರಾಣೆ ಮಾಡ್ತಾ ಇಲ್ಲ. ದಯವಿಟ್ಟು ನನಗೆ ಗೊತ್ತು ತುಂಬ ಜನ ಇವಾಗ ನಾನು ರೀಚ್ ಔಟ್ ಮಾಡ್ತೀರಾ ಅಂತ ನಾನು ಫಸ್ಟೇ ಹೇಳ್ತಾ ಇದ್ದೀನಿ. Thank you so much. ನನಗೆ ದಯವಿಟ್ಟು ಫೈನಾನ್ಷಿಯಲ್ ಹೆಲ್ಪು ಬೇಡ, because ಇವಾಗ ನಾನು ದುಡಿತಾ ಇದ್ದೀನಿ. ಮುಂದಕ್ಕೆ ನಾನು ದುಡ್ದು ನನಗಾಗಿರುವಂಥ ಸಾಲ, ಲೈಫ್ ಅಂತ ಅಂದಮೇಲೆ ಸಾಲ ಸೋಲ ಎಲ್ಲ ಇದ್ದಿದ್ದೆ ಲೈಫಲ್ಲಿ. ಸಾಲ ಮಾಡೋಣ ಇವಾಗ ಫಸ್ಟ್ ರಿಕವರಿ ಆಗಿ ಆಮೇಲೆ ಮಿಕ್ಕಿದೆಲ್ಲ ಸಾಲ ತೀರಿಸಿ ನಾನು ದುಡಿತೀನಿ. ನಾನು ಖಂಡಿತ ನನ್ನೇನು ಲೈಫ್ ಟೈಮ್ ಬಿಡ್ಡೆಂಡ್ ಆಗಿಲ್ಲ ಅಲ್ಲ, matter of 3 to 4 months ಅಷ್ಟೇ. ನಾನು ಹುಷಾರಾಗಿ ನಾನೆಲ್ಲ ಸಾಲ ತೀರಿಸಿ ಮತ್ತಿನ ಥರ ಜೀವನನ ಸಾಗಿಸುವಂಥ ಪ್ರಯತ್ನನ ಮಾಡ್ತೀನಿ. ದಯವಿಟ್ಟು ನನ್ನ ಅತ್ತೆ ಫಂಡ್ ರೈಸಿಂಗ್ ಇವಳ ಹತ್ರ ದುಡ್ಡಿಲ್ಲ ಅದಕ್ಕೆ ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾಳೆ ಅಂತೆಲ್ಲ ಬೇರೆ ಥರ ಅದನ್ನು ಕತೆನ ದಯವಿಟ್ಟು ತಿರುಗಿಸ್ಬೇಡಿ ಪ್ಲೀಸ್. ನಿಮ್ಮೆಲ್ಲರ ಆಶೀರ್ವಾದ ಒಂದೇ ಸಾಕು, ನಾನು ಬೇಗ ಹುಷಾರಾಗ್ತೀನಿ. ದಯವಿಟ್ಟು ಇದನ್ನು ಬೇರೆ ಥರ ಪೋಟ್ರೆ ಮಾಡಬೇಡಿ ಅಂತಲೂ ನಾನು ಇಲ್ಲಿ ಕ್ಲಿಯರಾಗಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಸೊ ಇದ್ರ ಜೊತೆಗೆ ನಮ್ಮ ರಿಲೇಷನ್ಸ್ ಕೂಡ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಫೈನಾನ್ಷಿಯಲಿ, ಮೆಂಟಲಿ, ಫಿಸಿಕಲಿ ಎಲ್ಲ ಥರ. ನನ್ನ ಫ್ಯಾಮಿಲಿ, ಫ್ರೆಂಡ್ಸ್ ನನ್ನ ಈ ಸಮಯದಲ್ಲಿ ತುಂಬಾ ಕೈ ಹಿಡಿದಿದ್ದಾರೆ. ಅವರೆಲ್ರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. Because ಸ್ವಾತಿನ ಒಂದು ಕಾಲದಲ್ಲಿ ಎಲ್ಲರೂ ಒಂಥರ ನೋಡೋರು, ಬಟ್ ಇವಾಗ ಅದನ್ನು ಸ್ವಾತಿ ಯಾರೋ ಬೇರೆ ಬೇರೆ ಒಂದು ಸ್ವಾತಿನೇ ನೋಡ್ತಾ ಇದ್ದಾರೆ. ಯಾಕಂದರೆ ಈಗ ನನ್ನ ಪರಿಸ್ಥಿತಿ ಹಂಗಿದೆ ಆ್ಯಂಡ್ ಪರಿಸ್ಥಿತಿಯಲ್ಲಿ ನಾನು ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀನಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೊತಾ ಇದ್ದೀನಿ. ನನ್ನನ್ನು ನಾನು ಚೇಂಜಸ್ ಮಾಡ್ಕೊಂಡಿರುವಂಥ ಒಂದು ಸ್ಟೇಜು ಲೈಫಲ್ಲಿ ಒಂದು ಪಾಠ, ಲೆಸನ್. ಈ ಲೆಸನ್ ನನಗೆ ಬೇಕಾಗಿತ್ತು. ಇವತ್ತು ಬೆಳಗ್ಗೆ ಯಾವುದೋ ಒಂದು ಕೊಯಟ್ ಓದ್ತಾ ಇದೆ, ನಿಮ್ಮ ಬಾಡಿ ಕೇಳಲ್ಲ ಅಂತ ಹೇಳಿದಾಗ ಬಾಡಿಗೆ ರೆಸ್ಟ್ ಕೊಡಿ, ಮೈಂಡಿಗೆ ರೆಸ್ಟ್ ಕೊಡಿ ಅಂತ ಹೇಳ್ಬಿಟ್ಟು. ನಾನು ಅನ್ಕೋತಿದ್ದೆ ನನ್ನ ಬಾಡಿ ನಾನು ಹೇಳೋ ಮಾತೆಲ್ಲ ಕೇಳುತ್ತೆ ಅಂತ. ಬಟ್ ಯಾವಾಗ ಬಾಡಿ ನಾನು ಹೇಳ್ದಾಗ ನೀನು ಕೇಳಬೇಕು ಅಂತ ಹೇಳಿ ನನಗೆ ಯಾವತ್ತೂ ನನ್ನ ಬಾಡಿ ತಿರುಗಿಸ್ಬಿತ್ತು. ಆಗ ನಂಗೆ ರಿಯಲೈಸ್ ಆಯಿತು, ಬಾಡಿ ಹೇಳೋ ಮಾತನ್ನ ನಾವು ಕೇಳಬೇಕು, ನಾವು ಅದಕ್ಕೆ ಟೈಮ್ ಕೊಡಬೇಕು ಅಂತ. ಇಷ್ಟು ದಿನ ತುಂಬ ಟೈಮ್ ಕೊಡ್ತಾ ಇಲ್ಲ ಬಾಡಿಗೆ, ಆಯ್ ಬಿಡು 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 ಅಂತ. ಬಟ್ ಆ್ಯಕ್ಚುಲಿ ನಮ್ಮ ಮೈಂಡ್ ಎಷ್ಟೇ ಇರ್ಬೋದು ಒಳಗಿಂದ, ಬಾಡಿಗೆ ನಾವು ಟೈಮ್ ಕೊಡಬೇಕು ಅಂತ ನಂಗೆ ರಿಯಲೈಸ್ ಆಯಿತು. ಥಾಟ್ ನೋಡಿದ್ಮೇಲೆ, ಓದಿದ್ಮೇಲೆ ಹೌದಲ್ವಾ, ಟೈಮ್ ಕೊಡಬೇಕಿತ್ತಲ್ಲ ನನ್ನ ಬಾಡಿಗೆ ಅಂತ ಅನ್ನಿಸ್ತು. ಲೈಫಲ್ಲಿ ಇವಾಗ ಪಾಠ ಕಲ್ತಿರೋದು ಒಂದು, ಹೊಟ್ಟೆ ತುಂಬ ಊಟ ತಿನ್ನಬೇಕು, ಎರಡನೇದು ಕಣ್ ತುಂಬ ನಿದ್ದೆ ಮಾಡಬೇಕು. ಮಿಕ್ಕಿದೆಲ್ಲಾನು ನೆಕ್ಸ್ಟ್ ಪ್ರಯಾರಿಟಿ ಅನ್ನೋದನ್ನು ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಫಸ್ಟ್ ಪ್ರಯಾರಿಟಿ ಊಟ, ನಿದ್ದೆ, ಮನುಷ್ಯನ ಬಾಡಿಗೆ ಬೇಕಾಗಿರೋದು. ಯಾಕಂದರೆ ಊಟ ಆದರೆ ಸ್ಟ್ರೆಂತ್ ಸಿಗುತ್ತೆ, ನಿದ್ದೆ ಆದರೆ ಮನಸ್ಸಿಗೆ ತಲೆಗೆ ನೆಮ್ಮದಿ ಇರುತ್ತೆ. ಇದೇನೂ ಇಲ್ಲ ಅಂದರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಈ ಪಾಠ ನಾನು ಈ ಸತಿ ಕಲ್ತಿದ್ದೀನಿ ಈ ಆಕ್ಸಿಡೆಂಟ್ ಆದಮೇಲೆ, ಈ ಒಂದು ಜರ್ನಿ ಫೇಸಲ್ಲಿ, ನಾನು ಹೀಲಿಂಗ್ ಜರ್ನಿ ಫೇಸಲ್ಲಿ. ಸೊ ಲೈಫಲ್ಲಿ ನೀವು ಅದೇ ಕಲ್ತ್ಕೊಳ್ಳಿ. ನಂಗೆ ಗೊತ್ತು ನಾನು ಹೇಳೋಕ್ಕೆ ನಾನು ಯಾರೂ ದೊಡ್ಡೋಳಲ್ಲ, ಬಟ್ ಇದು ನನ್ನ ಲೈಫ್ ಎಕ್ಸ್ಪೀರಿಯನ್ಸು ಅಷ್ಟೇ ನಾನು ಹೇಳಿದ್ದು. ಸೊ ಇಷ್ಟು ಕತೆಗಳಾಗಿದ್ದಾವೆ. ಅದನ್ನ ಹೇಳದ್ನಲ್ಲ, ದಯವಿಟ್ಟು ಇದನ್ನು ಬೇರೆ ಥರ ಇದು ಮಾಡೋಕ್ಕೆ ಹೋಗ್ಬೇಡಿ. We are all fine. ಅಪ್ಪ ಅಮ್ಮ ಇದ್ದಾರೆ, ನನ್ನ ನೋಡ್ಕೊತಾರೆ, ನಾನು ನಾಳೆ ಸಂಪಾದನೆ ಮಾಡ್ತೀನಿ. ಇವಾಗಲೂ ನೋಡಿ, ಇವಾಗ ಕೂತಾಗ್ಲೂ ನನಗೆ ನಂಬಿರುವಂಥ ಕೆಲವೊಂದಷ್ಟು ಬ್ರ್ಯಾಂಡ್ಗಳು ಪ್ರಮೋಷನ್ ಕೊಡ್ತಾ ಇದ್ದಾರೆ. ಆ ಪ್ರಮೋಷನ್ ದುಡ್ಡಿಂದ ನಾನು ಫಿಸಿಯೋಥೆರಪಿಗೆ ನಾನು ಪೇ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲಾದರೂ ಒಂದು ಹೆಂಗಾದರೂ ಒಂದು ದೇವ್ರ ದಾರಿ ತೋರಿಸ್ತಾ ಇದ್ದಾನೆ ನಮಗೆ ಅಂತ ಕುತ್ತಿಗೆ ಹೋಗೋ ಥರ ಇದೇನಿಲ್ಲ. ಹೆಂಗಾದ್ರೂ ಎಲ್ಲಾದರೂ ಒಂದು ಸಹಾಯ ಆಗ್ತಾ ಇದೆ ನಮಗೆ. ಅದೊಂದು ಮುಂದಕ್ಕೆ ಸಾಕ್ತಾ ಇದ್ದೀವಿ, ಅದರಿಂದ ಮುಂದಕ್ಕೆ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತ. ನನಗೇನೂ ಬೇಡ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಒಂದೇ ಸಾಕು. ನನ್ನ ಅತ್ತೆ ಅಂತ ಮತ್ತೆ ಬೇಜಾರು ಮಾಡ್ಕೋಬೇಡಿ, ಒಂಥರ ಬೇಜಾರಾಗುತ್ತೆ. ಯಾಕಂದರೆ ನಾಲ್ಕು ನಾಲ್ಕು ಆಪ್ರೇಷನ್ ಮಾಡಿಸ್ಕೋಬೇಕು, ಅನಸ್ತೇಷಿಯಾಗಳು ಹಾಕ್ಸ್ಕೋಬೇಕು ಅಂದರೆ ಆಪ್ರೇಷನ್ ಥಿಯೇಟ್ರ್ ನೋಡಿದ್ರೇ ಭಯ ಆಗುತ್ತೆ ಅಂತ ಸಿಚುಯೇಷನು. ಒಂದ್ಸತಿ ಜೀವ ಹೋಗಿ ಬಂದಂಗೆ ಆಗುತ್ತೆ ಆಪ್ರೇಷನ್ ಥಿಯೇಟ್ರಿಗೆ ಅನಸ್ತೇಷಿಯಾ ಕೊಡಬೇಕಾದ್ರೆ, ಅದು ಹೇಳೋಕ್ಕಾಗಲ್ಲ. ಅದಕ್ಕೆ ನಂಗೆ ಬೇಜಾರಾಗೋದು. ಆಪ್ರೇಷನ್ ಥಿಯೇಟ್ರ್ ನೆನ್ಸ್ಕೊಂಡ್ರೆ ಒಂಥರ ಆಗುತ್ತೆ ನನಗೆ. ಯಾಕಂದರೆ ಹೋಗ್ತಾನೆ ಇದ್ದೀನಿ, ಹೋಗ್ತಾನೆ ಇದ್ದೀನಿ, ಎಷ್ಟು ಸತಿ ಕುಯ್ಸ್ಕೊಳ್ಳಿ ನಾನು ಬಾಡಿನ, ಅದೊಂದಕ್ಕೆ ಬೇಜಾರಾಗುತ್ತೆ, ಬಿಟ್ಟರೆ ಇನ್ನೇನಿಲ್ಲ. ಒಂದು ಲಾಸ್ಟ್ ಆಪ್ರೇಷನ್ ಇದೆ ಜಾನ್ವರಿಯಲ್ಲಿ, ಕುಯ್ಸ್ಕೊಂಡ್ಬಿಡ್ತೀನಿ ಕೈನ.
ಡಾಕ್ಟರ್ ಮಾಡಿದ ಒಂದು ಮಿಸ್ಟೇಕ್ಸ್ ಅಂತ ಇಡೀ ಲೈಫ್ ಸ್ಕ್ರ್ಯಾಪ್ ಆಗಿದೆ ಅನ್ನೋದು. ಏನು ಹೇಳಲಿ ನಾನು, ಕೇಸ್ ಹಾಕಿ ಅಂತ ಹೇಳ್ಬೋದು, ಬಟ್ ಕೇಸ್ ಹಾಕಬೇಕು ಅಂತಂದರೆ ಈ ಲಾಯರ್ ಅಂತ ದಿನ ನೋಡಿ, ನನಗೆ ಇವಾಗ ಟ್ರೀಟ್ ಮಾಡ್ತಾ ಇರೋ ಡಾಕ್ಟರು ಸರ್ಟಿಫಿಕೇಟ್ನ ಕೊಡಬೇಕು, ಎಲ್ಲ ರಾಂಗ್ ಸರ್ಜರಿ ಆಗಿದೆ ಮತ್ತು ನಾವು ರೀಸರ್ಜರಿ ಮಾಡ್ತಾ ಇದೀವಿ ಅಂತ ಇವ್ರು ಸರ್ಟಿಫಿಕೇಷನ್ ಕೊಡಬೇಕು. ಅದನ್ನು ಕೊಡಿ ಕೊಡಿ ಅಂತ ಕೇಳಿ ಕೇಳಿ ಸಾಕಾಯ್ತು ನನಗೆ. ಇವರು ಕೊಡೋದಕ್ಕೆ ರೆಡಿ ಇಲ್ಲ, ನನಗೆ ಗೊತ್ತಿಲ್ಲ ಯಾಕೆ ಅಂತ. ಅವ್ರು ಏನು ಹೇಳ್ತಾರೆ ಅಂದರೆ, ಎಮರ್ಜೆನ್ಸಿ ಟೈಮಲ್ಲಿ ಡಾಕ್ಟರ್ ಹೆಂಗೆ ಟ್ರೀಟ್ ಮಾಡ್ತಾರೆ ಅದೇ ಇರುತ್ತೆ, ನಾಳೆ ಈ ಥರ ಗ್ಯಾಂಗ್ರೀನ್ ಆಗುತ್ತೆ, ನಾಳೆ ಇನ್ನೊಂದು ಮೂಳೆ ಮುರಿದೋಗುತ್ತೆ ಅಂತ ನಾವು ಡಾಕ್ಟರ್ಗಳೇ ಸರ್ಟಿಫೈ ಮಾಡಲ್ಲ ಅಂತ ಕತೆ ತಿರುಗಿಸಿದ್ರು. ಎಂಡ್ ಆಫ್ the day ಅರ್ಥ ಆಗಿದ್ದು ಇಷ್ಟೇ, ಡಾಕ್ಟರ್ ಡಾಕ್ಟರ್ನ ಬಿಟ್ಕೊಡಲ್ಲ, ಪೊಲೀಸ್ ಪೊಲೀಸ್ನ ಬಿಟ್ಕೊಡಲ್ಲ, ಕಳ್ಳ ಕಳ್ಳನ ಬಿಟ್ಕೊಡಲ್ಲ. ಇದು ಲೈಫ್ ಸರ್ಕಲ್. ಸೊ ಒಟ್ಟಲ್ಲಿ ಸ್ಕ್ರ್ಯಾಪ್ ಆಗಿದ್ದು ಪೇಷಂಟ್ ಲೈಫು. ಏನು ಮಾಡೋದು ನಮಗೆ ಗೊತ್ತಿಲ್ಲ. ಈಗ ನಾವು ನಮ್ಮ ತಲೆ ಹೆಂಗಿರುತ್ತೆ, ಮಾ ಫಸ್ಟ್ ಹುಷಾರಾಗಿ ಎದ್ಬಿಟ್ರೆ ಸಾಕು ಅನ್ನೋ ಥರ ಇರುತ್ತೆ. ಸೊ ಈ ಥರ ಒಂದು ಕೆಟ್ಟ ಪರಿಸ್ಥಿತಿ ಯಾರಿಗೂ ಆಗೋದು ಬೇಡ. ಸೊ ಲೈಫಲ್ಲಿ ಧೈರ್ಯವಾಗಿರಿ, ನಾನು ಬೇಗ ಹುಷಾರಾಗ್ತೀನಿ. ಸೊ ನಿಮ್ಮೆಲ್ಲರ ಪ್ರೇಯರ್ಸ್ ಅಷ್ಟೇ ಸಾಕು ನನಗೆ, ನಿಮ್ಮೆಲ್ಲರ ಪ್ರೀತಿ ಅಷ್ಟೇ ಸಾಕು ನನಗೆ. ನಾನು ಅಳಕ್ಕೆ ಹೋಗಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. Thank you so much.
ಒಳ್ಳೆ ಬುದ್ಧಿ ಕಲಿ ಸ್ವಲ್ಪ. ಇಷ್ಟೊತ್ತು ಯಾಕತ್ತೆ? ಯಾಕೆ ಅತ್ತೆ ದರ್ಬೇಸಿ ಏನಕ್ಕತ್ತೆ?
ಬೇಜಾರಾಯ್ತು ಬಿಡು.
ನಿಂಗೆ ಲೈಫಲ್ಲಿ ನಿಂಗೆ ಬುದ್ಧಿನೇ ಇರಲ್ವಾ? ಯಾಕೆ ಅಳ್ತೀಯ?
ಅಂದರೆ ನಾನು ವೀಡಿಯೋ ಮಾಡ್ತಾ ಇದ್ನ ಅವಾಗ ಹೇಳ್ದೆ ಅಷ್ಟೇ, ಇಷ್ಟು ಖರ್ಚಾಯಿತು, ಇಷ್ಟು ಖರ್ಚಾಯಿತು ಅಂತ ಹೇಳ್ತಾ ಇದ್ದೆ.
ನಾನು ಏನೋ ನೀರು ಕೆಲಸ ಮಾಡ್ತಾ ಕೂತ್ಕೊ
ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರೆ ಎಷ್ಟು ಖರ್ಚಾಯ್ತು ಇದುವರೆಗೂ ನಿಮಗೆ ಅಂತ, ಅವಾಗ ಹೇಳಿದಷ್ಟೇ ನಾನು.
ಹೇಳ್ಕೊ, ಏನು ತೊಂದರೆ ಇಲ್ಲ, ನೋವಿರತ್ತೆ. ನಮ್ಮ ಹತ್ರ ಹೇಳ್ಕೊಳಕ್ಕೆ ಫೀಲಿಂಗ್ಸ್ನ ಆಗಲ್ಲ ಅಂದರೆ ನಿನ್ನ ವ್ಯೂವರ್ಸ್ ಹತ್ರ ಹೇಳ್ಕೊ. ಪಾಪ ಎಷ್ಟು ಜನ ಎಲ್ಲೆಲ್ಲಿಂದ ಕಣೆ ಪಾಪ, ಅಳಬೇಡಿ, ನಿಮ್ಮ ಮಗಳನ್ನ ಅಳಿಸ್ಬೇಡಿ, ನಂಬರ್ ಕೊಡಿ ನಾವು ಮಾತಾಡ್ತೀವಿ ಅನ್ನೋರು. ಕೆಲವ್ರು ನಾವು ಎಷ್ಟು ಬೇಜಾರಾಗುತ್ತೆ ಅಂದರೆ ಪಾಪ ಎಷ್ಟು ಮನಸ್ಸು ದೇವ್ರ ಥರ ಅಂದರೆ ಅವ್ರಿಗೆ, ನಾನು ಓದಿಲ್ಲ ಬರ್ದಿಲ್ಲ, ಆದರೆ ನಾನಿವಾಗ ನಿಮಗೆ ಇನ್ಸ್ಟಾಗ್ರಾಮ್ನಲ್ಲಿ ವಾಯ್ಸ್ ಮೇಲೆ ವಾಯ್ಸ್ ನೋಟ್ ಅಂತ ಹಾಕಿ ಅಳಬೇಡಿ, ನನಗೆ ಟೆಕ್ಸ್ಟ್ ಮಾಡೋಕ್ಕೆ ಬರಲ್ಲ, ಬರೆಯೋಕ್ಕೆ ಟೈಪ್ ಮಾಡೋಕ್ಕೆ ಬರಲ್ಲ, ಬೇಜಾರು ಮಾಡ್ಕೊಬೇಡಿ ಅಂತಾರೆ. ಅಯ್ಯೋ ಎಷ್ಟು ಕರುಣೆ ಅವ್ರಿಗೆ ಅಂತಂದರೆ ತುಂಬ ಖುಷಿಯಾಗುತ್ತೆ. ನನ್ನ ಮಗಳಿಗೆ ನೋವಾಗಿದ್ದಕ್ಕೆ ಸಂಪಾದನೆ ಮಾಡಿದ್ರ ಜನಗಳನ್ನ ಅಂತ ಗೊತ್ತಿಲ್ಲ. ಮುಂಚೆ ನಿಮ್ಮ ಹುಡುಗಿ ರಫಾಗಿ ಮಾತಾಡ್ತಾಳೆ, ರಫಾಗಿ ಮಾತಾಡ್ತಾಳೆ ಅನ್ನೋರು. ಇವಾಗ ನನ್ನ ಮಗಳ ಮನಸ್ಸು ಎಲ್ಲರಿಗೂ ರಿಯಾಲಿಟಿ ಏನು ಅಂತ ಗೊತ್ತಾಗ್ತದೆ. ಎಷ್ಟೊಂದು ಜನ ಫೋನ್ ಮಾಡಿ ಹೇಳ್ತಾರೆ ಹುಷಾರಾಗು ಹುಷಾರಾಗು ಅಂತಾರೆ. ಅಷ್ಟೇ, ಅವ್ರ ಆಶೀರ್ವಾದ ತಗೋ ಸಾಕು. ಯಾರ ಹತ್ರನೂ ಹಣ ಏನೂ ಬೇಡ ನಮಗೆ. ನಾವು ಮಾಡಿ ಸಾಲ, ನಾವು ಸಾಲ ತೀರಿಸ್ಕೊಳ್ಳೋಣ, ತಲೆ ಕೆಡಿಸ್ಕೊಳ್ಳೋದು ತೀರಿಸ್ಕೊಂಡ್ರಾಯ್ತು. ಏನು ನಮಗೆ ದೇವ್ರ ಶಕ್ತಿ ಇದೆ, ಆಯುಸ್ ಕೊಟ್ಟಿದ್ದಾರೆ, ಮಾಡ್ಕೊಂಡ್ರಾಯ್ತು. ಏನು ಭಯ ಪಡಬೇಡ, ಅಳೋದಂತೂ ಬೇಡಲೇ ಬೇಡ, ಧೈರ್ಯವಾಗಿರು.
ಅಂದ್ರೆ ಹಂಗಲ್ಲ, ಇಷ್ಟು ಅಂದ್ರೆ ನನಗೆ ಬೇಜಾರಾಗಿದ್ದು ದುಡ್ಡು ಖರ್ಚಾಯ್ತು ಅಂತಲ್ಲ, ನಾನು ಕುಯ್ಸ್ಕೊತಾನೆ ಇದ್ದೀನಿ ಕುಯ್ಸ್ಕೊತಾನೆ ಇದ್ದೀನಿ, ಅದಕ್ಕೆ ಬೇಜಾರು. ಇವಾಗ ಇನ್ನೊಂದು ಆಪರೇಷನ್ ಬೇರೆ ಇದೆ ನನಗೆ, ನನ್ಗೆ ಒಳಗೆ ಎಷ್ಟು ನೋವಾಗ್ಬೇಕು.
ನೋಡು, ನಾನಿಲ್ಲ, ನನ್ನ ಮೆಡಿಕೇಶನ್ ಬಗ್ಗೆ ನಾನು ಎರಡು ಮಾತಾಡಲ್ಲ. ನೋವಿರುತ್ತೆ, ನೀನು ಅದನ್ನು ಟಾಲ್ರೇಟ್ ಮಾಡ್ಕೊಂಡು ಹೋದರೆ ಬೇಗ ಕ್ಯೂರ್ ಆಗುತ್ತೆ. ಈ ನೋವಲ್ಲಿ ಇನ್ನೂ ಸ್ವಲ್ಪ ನೋವು ತೊಗೊಂಡು ಬೇಗ ನೀನು ರೆಸ್ಟ್ ಮಾಡಿಬಿಡ್ಬೋದು. ಈಗ ರೆಸ್ಟ್ ಟೈಮು, ಆಮೇಲೆ ನೀನು ಕೂತು ಅಂದ್ರೂ ಕೂರ್ಲಾರೆ. ಅದಕ್ಕೋಸ್ಕರ ಸ್ವಲ್ಪ ನಡೆಯಂಗಾಗ್ಬಿಡು, ಹಾಸ್ಪಿಟ್ಲ್ಗೆ ಹೋಗೋಣ ಅಂತಾನೆ ಇರೋದು ಎಲ್ಲರಿಗೂ. ಇವಾಗ ಹೆದರ್ಕೋಬೇಡ, ದುಡ್ಡಿನ ಬಗ್ಗೆ ಹೆದರ್ಕೋಬೇಡ.
ಇವಾಗ ಒಂದು ಶಿಲೆ ಬಾಲಿಕೆನ ಕೆತ್ತವ್ರೆ.
ಫಿಗರ್ ಇವಳು ಶಿಲಾಬಾಲಿಕೆ.
ಏನೋ ಹಂಗೆ ಅನ್ಕೋ ನಿನಗೆ ನೀನೇ ಮೋಟಿವೇಶನ್
ಅಲ್ಲ, ಈಗ ಹುಳಿ ಪೆಟ್ಟು ತಿಂತಾರೆ ಒಂದು ಕೆತ್ತನೆ ಆಗೋಕ್ಕೆ ಅಂತ ಹೇಳ್ತಾರಲ್ಲ, ಹಂಗೆ ಎಲ್ಲೆಲ್ಲ ಕೆತ್ತವ್ರಿ ಇವಾಗ ಡಾಕ್ಟ್ರು, ಬರೀ ಕೆತ್ತವ್ರೆ ನನ್ನ ಇಕ್ಕೊಂಡು, ರಾಡು ಸ್ಕ್ರೂ ಹಾಕಿ ಹಾಕಿ ಕೆತ್ತವ್ರೆ.
ನಿನಗೆ. ಯಪ್ಪ,
ಇನ್ನೊಂದು ಲಡ್ಡೆ ಕೈ ಒಂದು ಸರಿ ಹೋಗ್ಬೇಕೀಗ.
ಅದೊಂದು ಸರಿ ಹೋದ್ರೆ ಆಯ್ತು ಕಣಮ್ಮ.
ಅಯ್ಯೋ, ಅದೊಂದು ಆಪ್ರೇಷನ್ಗೆ ನನ್ಗೆ ಅಳು ಬರೋದು, ಇನ್ನೇನಿಲ್ಲ. ಅಯ್ಯೋ ಎಷ್ಟು ಕುಯ್ಸ್ಕೋಬೇಕಪ್ಪ ಈ ಏಜ್ಗೆ ಅಂತ ಡಾಕ್ಟ್ರುಗಳು ಅನ್ಯಾಯ ಮಾಡಿಬಿಟ್ರು.
ಇನ್ನ ಏಜ್ ಇದೆಯಲ್ಲ, ಏನು ಮಾಡೋಕ್ಕಾಗಲ್ಲ. ನ್ಯಾಯ ಅನ್ನತಕ್ಕ ಇವಾಗ ಹೋಗೋಕ್ಕಾಗಲ್ಲ. ಈಗ ಆರೋಗ್ಯ ಅನ್ನೋದನ್ನ ನೋಡ್ಬೇಕು ನಾನು ಇವಾಗ. ಆರೋಗ್ಯ ನೋಡ್ಕೊಳ್ಳೋಣ ಫಸ್ಟು, ಆಮೇಲೆ ನ್ಯಾಯ. ಇಲ್ಲಿಂದ ಯಾರು ಪಂಜಾಬ್ಗೆ ಹೋಗಿ ಹೋರಾಡ್ತಾರಮ್ಮ ಡಾಕ್ಟರ್ಸ್ಗೆ? ಯಾರಿದಾರಮ್ಮ ನಮ್ಗೆ ಅಲ್ಲೋಗಿ ಸಹಾಯ ಮಾಡಿಸ್ಕೊಳ್ಳೋಕ್ಕೆ? ಫ್ಲೈಟಲ್ಲಿ ಹೋಗ್ಬೇಕು, ಫ್ಲೈಟಲ್ಲಿ ಹೋಗ್ಬೇಕು. ಎಷ್ಟು ಖರ್ಚಾಯ್ತು ಒಂದು ಸೈಡ್ಗೆ, ಎರಡು ಸೈಡು ಅಲ್ಲಿ ಸ್ಟೇ ಆಗೋಕ್ಕೆ, ಊಟ ತಿಂಡಿ. ಬೇಡ ಬಿಟ್ಬಿಡು, ದೇವ್ರಿಗೆ ಬಿಟ್ಬಿಡು. ಆ ಭಗವಂತ ಅವ್ನು ಡಾಕ್ಟ್ರೇ ಆಗಿದ್ರೆ ನೋಡ್ಕೊತಾನೆ ಭಗವಂತ. ಇಲ್ಲ ಕಳ್ ಡಾಕ್ಟರ್ ಆಗಿದ್ರೆ ಇನ್ನೂ ಚೆನ್ನಾಗಿ ನೋಡ್ಕೊತಾನೆ ಭಗವಂತ.
ನಂಗೆ ಕರೆಕ್ಟಾಗಿದ್ದು ಅದೊಂದೇ, ಎಷ್ಟು ಆಪ್ರೇಷನ್ಸು ಅಂತ ಬೇಜಾರಷ್ಟೇ, ಇನ್ನೇನು ಇಲ್ಲ.
ಅಳಬೇಡ, ಅಳ ಏನು ಮಾಡೋಕ್ಕಾಗಲ್ಲ ನೋಡು. ಕರ್ಮಾನುಸಾರ ಅನುಭವಿಸಲೇಬೇಕು. ರಿಲೇಷನ್ಗಳಾಗಲಿ, ಫ್ರೆಂಡ್ಸ್ ಆಗಲಿ, ವ್ಯೂವರ್ಸ್ ಆಗಿರಲಿ, ಯಾರೂ ನಿಂಗೆ ನೆಗೆಟಿವ್ ಎಲ್ಲ ಕೋಟಿಗೊಬ್ಬ ಹಾಕಿರ್ತಾನೆ ಅಷ್ಟೇ, ಬಿಟ್ಟಾಕು, ತಲೆ ಕೆಡಿಸ್ಕೋಬೇಡ. ಎಲ್ಲರೂ ನಿಂಗೆ ಪಾಸಿಟಿವ್ ಎನರ್ಜಿ ಕೊಡ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಅಂತಾರೆ ಅವರು. ನಂಬಿದ್ದ ದೇವ್ರನ್ನ ಇನ್ನೂ ಕೇಳ್ಕೊತಾ ಇದ್ದಾರೆ, ಅಷ್ಟೇ ಸಾಕು. ಅಳೋದಕ್ಕಿಂತ ಇನ್ನ ನೀನು ಜನಗಳಿಗೆ ಮೋಟಿವೇಶನ್ ಆಗಬೇಕು. ಇವತ್ತು ಯಾವುದೋ ಮೆಸೇಜ್ ಬಂದಿತ್ತು, ಒಳ್ಳೆ ಮೆಸೇಜ್. ಏನು ಹೇಳೋದು ಇವತ್ತು ನಿನಗೆ?
ಏನು?
ನಿನಗೆ ಯಾರೋ ಒಬ್ಬರು ಮೋಟಿವೇಶನಲ್ಲಿ ಹುಷಾರಾಗ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ.
ಏನೋ ಮರ್ತೋಯ್ತು,
ನೀನು ಬೆಳಗ್ಗೆ ಹೇಳಿದೆ ನನಗೆ ಬಂದು ಒಂದು ಮಗು ವಿಷಯ,
ಏನೋ ಗೊತ್ತಿಲ್ಲ.
ಏನೋ ಒಳ್ಳೆ ಒಳ್ಳೆ ಮೆಸೇಜ್ ಅದು. ನಿಮ್ಮಿಂದ ನಾವು ಮಕ್ಕಳುಗಳು ಈ ಥರ ಒಳ್ಳೇದಾಗ್ತಾ ಇದೆ ಅಂತ, ಆ ಥರ ಬೇಕು ನಮಗೆ. ನಿನ್ನಿಂದ ನಾಲ್ಕು ಜನಕ್ಕೆ ಸಮಾಜಕ್ಕೆ ಒಳ್ಳೇದಾಗಬೇಕೇ ಹೊರತು ನಿನ್ನಿಂದ ಕೆಟ್ಟದಾಗಬಾರ್ದು ಯಾರಿಗೂ. ಕೆಟ್ಟದಾದ್ರೆ ತುಳು ಸಾಯಿಸ್ಬಿಡ್ತಾರೆ, ತಿಳ್ಕೊಂಬಿಡು, ಒಸಗ್ಬಿಡ್ತಾರೆ ಹಂಗೆ ಸೊಳ್ಳೆ ಒಸಗ್ದಂಗೆ. ಯಾವತ್ತೂ ಅಷ್ಟೇ, ಸಮಾಜಕ್ಕೆ ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಅಪ್ಪ ಅಮ್ಮನಿಗೆ ಒಳ್ಳೆ ಮಗಳಾಗಿದೆಯಾ, ಎಲ್ಲರಿಗೂ ನೋವಿಲ್ದಂಗೆ ಇದೆಯಾ ಅಂದರೆ ಸಮಾಜದಲ್ಲಿ ನೀನು ಒಳ್ಳೆ ನನಗೆ ಒಬ್ಬಳೇ ಅಲ್ಲ ಮಗಳು ನೀನು ಅನ್ಕೋಲ್ಲ, ಎಲ್ಲರಿಗೂ ನೀನು ಒಂದು ಮಗು, ಎಲ್ಲರಿಗೂ.